ನಮಸ್ಕಾರ, ನನ್ನ ಹೆಸರು ರತ್ನಾಕರ್ ಭಟ್ ಅಂತ. ಮೂಲತಃ ನಾವು ದಕ್ಷಿಣ ಕನ್ನಡದವರು. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ದಕ್ಷಿಣ ಕನ್ನಡದವರು ಯಾರು ಕೂಸಿ ಹೊಡೆದು ಮಾತಾಡೋದಿಲ್ಲ. No kicking on the ice ಅಂತ ಹೇಳ್ತಾರೆ. ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ದಯವಿಟ್ಟು ಫುಲ್ ವಿಡಿಯೋ ಕೇಳಿ ನೋಡಿ. ಯಾಕಂದರೆ ಇದು ನಿಮಗಲ್ಲ, ನಿಮ್ಮ ಮೊಮ್ಮಕ್ಕಳಿಗೆ ಸಂಬಂಧಪಟ್ಟದ್ದು. ಇದ್ರ ಬಗ್ಗೆ ನಿಮ್ಗೆ ಏನೇ ಅವಗಾಹನೆ ಇಲ್ಲದೆ ಹೋದರೆ ನಮ್ಮ ಮೊಮ್ಮಕ್ಕಳಿಗೆ ಉಳಿಗಾಲ ಇಲ್ಲ. Especially if are only a Hindu or Christian or Sikh, ನಿಮಗೆ ಉಳಿಗಾಲ ಇಲ್ಲ. ಸ್ನೇಹಿತರೆ, I come direct to the point. ಈಗ ವಕ್ಫ್ ಆ್ಯಕ್ಟ್ ಅಂತ ಒಂದು ಬರ್ತಾ ಇದೆ. ಈ ವಕ್ಫ್ ಆ್ಯಕ್ಟ್ ಬಗ್ಗೆ, ವಕ್ಫ್, ಸಾರಿ, ವಕ್ಫ್ ಆರ್ ವಕಫ್, ಓಕೆ, ವಕ್ಫ್ ಆ್ಯಕ್ಟ್ ಅಂತ ಬಂದಿದೆ. ಅದ್ರ ಬಗ್ಗೆ ನಾನು ನಿಮಗೊಂದು ಇನ್ಫಾರ್ಮೇಷನ್, ತುಂಬ ಇನ್ಫಾರ್ಮೇಷನ್ ಕೊಡಬೇಕಂತಿದ್ದೇನೆ. ನಿಮಗೆ ವಕ್ಫ್ ಆ್ಯಕ್ಟ್ ಅಂದರೆ ಏನು? ಅದು ರಿಲಿಜಿಯಸ್ ಸಂಬಂಧಪಟ್ಟದ್ದ? ಅಯ್ಯೋಯ್ಯೋ, ಭಾರತ ದೇಶ ಇನ್ನೊಂದು ರಿಲಿಜನಲ್ಲಿ ಯಾಕೆ ಕೈ ಹಾಕ್ತಾ ಇದೆ ಅಂತ ನಿಮಗೆ ಅನಿಸ್ಬೋದು ಅಲ್ವಾ? So is it a religious? No. Waqf ಅಂದರೆ ನೀವು ಏನು ಪರ್ಷಿಯನ್ ಭಾಷೆಯಲ್ಲಿ ಬರ್ತಿದ್ದೆ, ಅದಕ್ಕೆ ಅದೆಲ್ಲ ಸಂಬಂಧ ರಿಲಿಜಿಯಸ್ ಸಂಬಂಧಪಟ್ಟದ್ದಲ್ಲ. ವಕ್ಫ್ ಅಂದರೆ it's nothing but a real estate, management of property ಅಂತ ಅರ್ಥ ಅದಕ್ಕೆ ವಕ್ಫ್ಗೆ. It doesn't have anything to do with religion. ಕುರಾನಲ್ಲಿ ಎಲ್ಲಿ ಸಹ ವಕ್ಫ್ ಬಗ್ಗೆ, ಇದರ ಬಗ್ಗೆ ಏನು ಒಂದು ಉಲ್ಲೇಖ ಇಲ್ಲ. ಓಕೆ, ಹೋಗಲಿ, ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿದೆಯಾ? ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲಿ ಸಹ ವಕ್ಫ್ ಆ್ಯಕ್ಟ್ ಬಗ್ಗೆ ಯಾವ ಒಂದು ಚಿಕ್ಕ ಉಲ್ಲೇಖ ಸಹ ಇಲ್ಲ. ಮತ್ತು ಇದು ಯಾಕೆ ಬಂತು? ಇದ್ರ ಬಗ್ಗೆ ಏನು ಗಲಾಟೆ? ಇದರಿಂದ ನಿಮಗಾಗೋ ಡೇಂಜರ್ ಏನು? ನಿಮ್ಮ ಮನೆ ನಿಮ್ದಾಗಲ್ಲ, ನಿಮ್ಮ ಆಸ್ತಿ ನಿಮ್ದು ಆಸ್ತಿ ಆಗಲ್ಲ. ನೀವು ನೆಲದ ಮೇಲೆ ನಿಲ್ಬೇಕಂದ್ರೆ ನಾಳೆ ಬೆಳಿಗ್ಗೆ ಟ್ಯಾಕ್ಸ್ ಕಟ್ಟಿ, ಯಾವ ರೋಡ್ ಮೇಲೆ ನಡೆದ್ರು ಟ್ಯಾಕ್ಸ್ ಕಟ್ಟಿ ನಡಬೇಕಾದ ಒಂದು ದುರಂತ ಬಂದಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೇಳ್ತೇನೆ ಒಂದು, ದಯವಿಟ್ಟು ಕಿವಿ ಕೊಟ್ಟು ಕೇಳಿ. ಸ್ನೇಹಿತರೆ, ಅವಾಗ ಯಾವಾಗೋ ಹಳೆಯ ಕಾಲದಲ್ಲಿ, ಅಜ್ಜನ ಕಾಲದಲ್ಲಿ ಇಬ್ರಾಹಿಂ ಲೋಡಿಯ ಒಂದು ವಕಫ್ ಅಂದರೆ, ವಕ್ಫ್ ಅಂದರೆ ಗಿಫ್ಟ್ ಟು the god. ಅಲ್ಲಾಗ ಒಂದು ಗಿಫ್ಟ್ ಕೊಟ್ಬಿಟ್ಟಂಗೆ. Once a Waqf, always a Waqf ಅಂತ ಹೇಳ್ತಾರೆ. ಒಂದ್ಸರಿ ನೀನು ಅಲ್ಲಾಗ ದೇವ್ರಿಗೆ ಗಿಫ್ಟ್ ಕೊಟ್ಮೇಲೆ ವಾಪಸ್ ತೊಗೊಳ್ಳಿಕ್ಕೆ ಆಗಲ್ವಲ್ಲ. ಅವನು ಯಾವಾಗೋ ಒಂದು 50 ಎಕರೆ ಅವನದಲ್ಲ ಭೂಮಿ, ಎಲ್ಲಿಂದ ಬಂದಿದ್ದಾನೆ? ಈ ದೇಶದಲ್ಲಿದ್ದ ಭೂಮಿ ಅವನೇ ಅವನು ದಾನ ಮಾಡಿದ್ದಂತೆ. ಅದಾದಮೇಲೆ ಈ ಮೊಘಲರು, ಈ ಔರಂಗಜೇಬು, ಜಹಾಂಗೀರ್, ಜಾಂಗ್ರಿ, ಬಾದ್ಶಾ ಇವರೆಲ್ಲ ಇದ್ದಾರಲ್ವಾ, ಗುಲಾಬ್ ಜಾಮ್, ಇವರೆಲ್ಲರೂ ಸೇರಿ ಇವರು ಒಂದು 500, 100, 1000 ಎಕರೆ ಹಂಗೆ ಕೊಟ್ಟಿದ್ದಾರೆ. ಅದಾದಮೇಲೆ ಬ್ರಿಟಿಷರು, ಅವ್ರಿಗೆ ಗೊತ್ತಲ್ವಾ, they always are interested in divide and rule. ಅವರು ಈ ವಕ್ಫನ್ ಅಂದರೆ ಯಾರಾದರೂ ಒಂದು ಲ್ಯಾಂಡ್ ಬೇಕಾದರೆ ಅಲ್ಲಾಗೆ ದಾನ ಮಾಡ್ಬೋದು, ಅವ್ರ ಸ್ವಂತ ಭೂಮಿ, ಅದನ್ನು ಆಕ್ಸೆಪ್ಟ್ ಮಾಡಿದರು. ಅದಾದಮೇಲೆ ನಮ್ಮ ಮಹಾದೇಶ ಪ್ರೇಮಿ ಅಬಬ Oxford, Harvard returned, Oxford returned ಯಾರು? ಜವಾಹರ್ಲಾಲ್ ನೆಹರು ಅವ್ರು 1950ಯಲ್ಲಿ ಮತ್ತೆ ಇದನ್ನು ವಕ್ಫ್ ಆ್ಯಕ್ಟನ್ನು ಆಕ್ಸೆಪ್ಟ್ ಮಾಡಿದರು. ಹಾಗೇನೆ ಕಂಟಿನ್ಯೂ, ಬ್ರಿಟಿಷ್ ರೂಲ್ಸ್ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋದರು. ಅಲ್ಲಿಂದ ಇಂದಿರಾ ಗಾಂಧಿ ಅವರು ಸಹ, ಎಲ್ಲ ಕಾಂಗ್ರೆಸ್ಸೇ, ಎಲ್ಲ ಕಾಂಗ್ರೆಸ್ನವರು, ಇವರು ಓಕೆ ಮಾಡಿದರು. ಅದಾದಮೇಲೆ ರಾಜೀವ್ ಗಾಂಧಿ ಸಹ ಇದನ್ನು ಓಕೆ ಮಾಡಿದರು. ರಾಜೀವ್ ಗಾಂಧಿ ನಂತರ PV Narasimha Rao ಬಂದಾಗ ಇದು ಬರೇ ನೀರು ಕೆರೆ ಹಾವು ಥರ ಇತ್ತು ವಕ್ಫ್. ಇದಕ್ಕೆ ಒಳ್ಳೆ ವಿಷ ತುಂಬಿಬಿಟ್ರು. ಹೇಗಂತ ಹೇಳಿದರೆ, ಬಾಬ್ರಿ ಮಸೀದ್ ಕೆಡವಿದ ಮೇಲೆ ಮುಸಲ್ಮಾನರೆಲ್ಲ ನಮಗೆ ಆ್ಯಂಟಿ ಆಗಿಬಿಟ್ಟಿದ್ದಾರೆ, ಹೀಗಾದರೆ ನಾವು ನಿಮಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಎಲ್ಲ ಎಂಪಿಗಳು ಹೋಗಿ ಪಿ.ವಿ. ನರಸಿಂಹರಾವ್ ತಲೆ ಮೇಲೆ ಕೂತರು. ನನ್ನ ಗೌರ್ಮೆಂಟ್ ಕಾಪಾಡ್ಕೋಬೇಕು, ನನ್ನ ಕಾಂಗ್ರೆಸ್ ಕಾಪಾಡಬೇಕು, ಏನು ಮಾಡಬೇಕು ಗೊತ್ತಿಲ್ಲ. ಅವ್ರೇನು ಮಾಡಿದರು, ಈ ಮುಸಲ್ಮಾನರನ್ನು ಸಂತೋಷ ಮಾಡಬೇಕು, ಅಪೀಸ್ಮೆಂಟ್ ಏನು ಮಾಡಬೇಕು, ಈ ವಕ್ಫ್ ಆ್ಯಕ್ಟ್ ಒಂದು ಸ್ಪೆಷಲ್ ಒಂದು ಕೋರಗಳು ಕೊಟ್ಟರು. ಒಂದು ಬರೇ ಒಂದು ಬಾಬ್ರಿ ಮಸೀದ್ ಚಿಕ್ಕ ಸ್ಥಳ ತಾನೇ ಬಿದ್ದೋದದು, ನಾನು ನಿಮಗೆ ಸ್ಪೆಷಲ್ ಪವರ್ ಕೊಡ್ತೇನೆ, ಯಾವ ಭೂಮಿ ನೋಡಿ ನಿಮ್ಮದು ಅಂತ ನೀವು ಹೇಳ್ತೀರ ಆ ಭೂಮಿ ನಿಮ್ಮದಾಗುತ್ತೆ. ಅರ್ಥ ಆಯ್ತು ಸ್ನೇಹಿತರೆ? ಬಕಾಸುರನ್ನು ಕೊಟ್ಟಂಗೆ ನಾನು ಈ ಭೂಮಿ ನಂದು ಅಂದರೆ ನಂದು, ಅದಕ್ಕೆ ಇನ್ನು ಯಾವನು ಕ್ವಶನ್ ಮಾಡೋಂಗಿಲ್ಲ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಸಹ ಕ್ವಶನ್ ಮಾಡೋಂಗಿಲ್ಲ. ಕೇಳಿಸುತ್ತಾ? ಅಂಥ ಒಂದು ರೈಟ್ ಕೊಟ್ಟಿರೋದು ಪಿ.ವಿ. ನರಸಿಂಹರಾವ್ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ. ಅದರ ನಂತರ ಇನ್ನೊಬ್ಬರು ಮಹಾ ಒಂದು, ಅವರು ಸಹ ಅಷ್ಟೇ, ಅಲ್ಲೆಲ್ಲೋ ಓದ್ಕೊಂಡು ಬಂದಿದ್ದಾರೆ, ಎಕನಾಮಿಕ್ಸ್ ಓದ್ಕೊಂಡು ಬಂದಿದ್ದಾರೆ. ಅವರು ಪ್ರೈಮ್ ಮಿನಿಸ್ಟರ್ MMS ಅಂತೇಳಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಅವರು ಇನ್ನೂ ಈ ವಿಷಯಕ್ಕೆ ಡಬಲ್ ವಿಷ ತುಂಬಿದ್ರು. ಈ ವಕಫ್ಗೆ ಏನಂತಾರೆ ಗೊತ್ತಾ, ಫುಲ್ ರೈಟ್ಸ್ ಕೊಟ್ಟು, ಅಬ್ಸಲ್ಯೂಟ್ ರೈಟ್ಸ್ ಕೊಟ್ಬಿಟ್ಟಿದ್ದಾರೆ. ಅವರನ್ನು ಕ್ವಶನ್ ಮಾಡೋಂಗಿಲ್ಲ ಅಂದರೆ ಗೌರ್ಮೆಂಟ್ ಒಂದು ರೂಲ್ ಇದೆ, ಅದೇ ಪ್ಯಾರಲಾಗಿ ಇನ್ನೊಂದು ರೂಲ್ ಬಂದುಬಿಟ್ಟಿದೆ ವಕ್ಫ್ ಆ್ಯಕ್ಟ್. ಈ ವಕ್ಫ್ ಆ್ಯಕ್ಟನ್ನು ಗೌರ್ಮೆಂಟ್ ಸಹ ಕ್ವಶನ್ ಮಾಡೋಂಗಿಲ್ಲ, ಆ ಥರ ಒಂದು ರೂಲ್ ಮಾಡಿದ್ದಾರೆ. ಹೌದು, ಇದು ನಿಜವಾಗಿ ರಿಲಿಜಿಯಸ್ದೇನಾ ಅಂದರೆ ನಾನು ಹೇಳ್ತೇನೆ ಕೇಳಿ. ನಮಗೆ ಹೇಗೆ ಕಾಶಿ, ಮಧುರಾ, ಮಾಯಾ, ಕಾಂಚಿ, ಅವಂತಿಕಾ ಅಂತ ಹೇಳ್ತಾವಲ್ಲ, ಇವೆಲ್ಲ ಹೇಗೆ ನಮಗೆ ಅಮರ್ನಾಥ ಇಲ್ಲದೋ ಹೋದರೆ ಕೇದಾರ್ನಾಥ್, ಬದ್ರಿನಾಥ್ ನಮಗೆ ಹೇಗೆ ಪುಣ್ಯ ಸ್ಥಳಗಳು, ಅವರಿಗೆ ಮಕ್ಕಾ ಮದೀನಾ ಪುಣ್ಯ ಸ್ಥಳಗಳು ಮುಸಲ್ಮಾನರಿಗೆ ಎಲ್ರಿಗೂ ಗೊತ್ತು ತಾನೆ. ಇದಿರೋದಲ್ಲಿ ಸೌದಿ ಅರೇಬಿಯಾದಲ್ಲಿ. ಸೌದಿ ಅರೇಬಿಯಾದಲ್ಲಿ ವಕ್ಫ್ ಆ್ಯಕ್ಟ್ ಇಲ್ಲ. ಸಂತೋಷನಾ? ನೆಕ್ಸ್ಟ್ ಕ್ಯಾಲಿಫೈಡ್ ಬಂದಿರೋದು ಟರ್ಕಿಯಿಂದ. ಖಲೀಫಾಗಳು ಅಂದರೆ ಡೈರೆಕ್ಟ್ ಮೊಹಮ್ಮದ್ ಡಿಸೆಂಡೆಂಟ್ಸ್ ಅಂತ ಹೇಳ್ತಾರೆ. ಈ ಕ್ಯಾಲಿಫೈಡ್ ಬಂದಿರೋ ಟರ್ಕಿಯಲ್ಲಿ ನಮ್ಮ the so called Waqf Act ಇಲ್ಲ. ಅಂದರೆ ಯಾವುದು ಮುಸಲ್ಮಾನರ ಮೇಯ್ನ್ ಜಾಗ ಇದೆಯೋ ಅಲ್ಲಿ ಇಲ್ಲ. ಪಾಕಿಸ್ತಾನ ಅದು ಕೇಳ್ತಿರ್ತಾನೆ. ಪಾಕಿಸ್ತಾನಲ್ಲಿ ಸಹ ವಕ್ಫ್ ಆ್ಯಕ್ಟ್ ಇದೆ, ಆದರೆ it is governed by federal and provincial acts. ಇಲ್ಲಿ ಬಂದಾಗ ಆ ಜಾಗ ನಂದು, ಈ ಜಾಗ ನಂದು ಅಂತ ಹೇಳಲಿಕ್ಕಿಲ್ಲ. ಪತ್ರ ತೋರಿಸ್ಬೇಕು, ಎಲ್ಲ ತೋರಿಸ್ಬೇಕು. ಯಾರು ಮುಸಲ್ಮಾನ ದಾನ ಮಾಡ್ತಾನೆ ಪತ್ರ ಕೊಡಬೇಕು. ಕೊಡದು ಆದರೆ ಪಾಕಿಸ್ತಾನದಲ್ಲಿ ವಕ್ಫ್ ಆಗೋದು they not be recognised. <clears throat> ಸ್ನೇಹಿತರೆ, ಈ ವಕ್ಫ್ ಆ್ಯಕ್ಟ್ ಡ್ರೆಕೋನಿಯನ್ ಲಾ ಅಂತ ಗೊತ್ತಾದ್ಮೇಲೆ ಇದಕ್ಕೇನೊಂದು ತಿದ್ದುಪಡಿ ಮಾಡಬೇಕು ಅಂಥೇಳಿ ಈಗಿನ ಸದ್ಯದ ಗೌರ್ಮೆಂಟ್ ಇದೊಂದು ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂತ ಮಾಡಿದೆ. ಅಂದರೆ ಆ್ಯಕ್ಟ್ ಹಾಗೇ ಇದೆ, ಅದರಲ್ಲಿ ಅಮೆಂಡ್ಮೆಂಟ್ ಮಾಡಿದ್ದಾರೆ, ಕೆಲವೊಂದು ಅಮೆಂಡ್ಮೆಂಟ್ಸ್. ಅದೇನು ಅಂತ ಹೇಳಿದರೆ, ಇಷ್ಟ ಮುಂಚೆ ಬರೀ 5 ಜನನೇ ಕೊಡ್ತಿದ್ರ ನಿಮ್ಮ ಇದರಲ್ಲಿ ವಕ್ಫ್ ಟ್ರಿಬ್ಯುನಲ್ ಬೋರ್ಡಲ್ಲಿ. ಆ ವಕ್ಫ್ ಬೋರ್ಡಲ್ಲಿ 5 ಅಲ್ಲ 7 ಜನ ಇರ್ತಾರೆ. ಅದರಲ್ಲಿ ಈ ಒಂದು ಇಬ್ಬರು ಹೆಂಗಸರು ಇರಬೇಕು ಅಂತ ಹೇಳಿದರು. ಇಷ್ಟ ಮುಂಚೆ ಸಾಬ್ರಲ್ಲಿ ಹೆಂಗಸರಿಗೆ ರೆಸ್ಪೆಕ್ಟ್ ಕೊಡೋದು ಅನ್ನೋದೆಲ್ಲ ಅವ್ರ ಒಳಗೆ ಬರ್ಲಿಕ್ಕೆ ಬರ್ತಿದ್ದಿಲ್ಲ. ಇನ್ನೊಂದು, ಮಿಕ್ಕಿದ 5 ಜನರುಗಳಲ್ಲಿ ಯಾರು ಮುಸಲ್ಮಾನರೇ ಕೂತಿರ್ತಾರಲ್ವ, 5 ಜನ ಮುಸಲ್ಮಾನರಲ್ಲಿ ಇಬ್ಬರು ಬ್ಯಾಕ್ವರ್ಡ್ ಕ್ಯಾಸ್ಟ್, ಅಂದರೆ ನೀವು ಇದು ಬೋರಾ ಕಮ್ಯುನಿಟಿ ಅಂತ ಹೇಳ್ಬೋದು, ಅಹಮದಿಯಾಸ್ ಅಂತ ಹೇಳ್ಬೋದು, ಇಲ್ಲದ್ರೆ ಪಸ್ಮಂಡಾಸ್ ಅಂತ ಹೇಳ್ಬೋದು, ಇವರನ್ನೆಲ್ಲರನ್ನು ಹಾಕಲೇಬೇಕು, ಬಯಾ ಶಿಯಾ ಸುನ್ನಿಯ ಅಲ್ಲ ಅಂತೇಳಿ ಹಾಕಿದ್ದಾರೆ. ಇನ್ನು next thing is, since you are occupying claiming Hindu lands and Jain lands and Sikh lands as Waqf, ಅವರಿಂದ ಸಹ ಇಬ್ಬರು ನಿಮ್ಮ ಬೋರ್ಡಲ್ಲಿ ಇರಲೇಬೇಕು ಜಡ್ಜ್ಮೆಂಟಿಗೆ ಅಂತ ಹೇಳಿದರು. ಇದಕ್ಕೆ ಅಗೇನೆಸ್ಟ್ ಆಗಿ ಓಡ್ಕೊಂಡು ಹೋದರು ಸುಪ್ರೀಂ ಕೋರ್ಟ್ಗೆ. ಟಪ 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 ಬಾಗಿಲು ಬಡಿದ್ರು. ಸುಪ್ರೀಂ ಕೋರ್ಟು ಟಕ್, ಅಯ್ಯೋ ಇವಾಗ ಬರ್ತಾ ಇದ್ರು, ಯಾವಾಗ ಬಾಗಿಲು ತೆಗೆದಿದ್ರೆ, ಒಳಗೆ ಬನ್ನಿ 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 ಅಂತ ಕರೆದ್ರು ಅವ್ರನ್ನ. ಇದೇ ಸುಪ್ರೀಂ ಕೋರ್ಟ್ ಸ್ನೇಹಿತರೆ, 2 ವರ್ಷದಿಂದ ನಮ್ಮವ್ರು ಹೋಗಿ ಕೇಳ್ತಾ ಇದ್ದಾರೆ, ಸ್ವಾಮಿ ವಕ್ಫ್ ಆ್ಯಕ್ಟ್ ತುಂಬ ಡ್ರೆಕೋನಿಯನ್ ಇದೆ, ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ನಮ್ಮ ದೇವಸ್ಥಾನಗಳು 16,000, 1650 ಇಯರ್ಸ್ ಕೆಳಗೆ ಹುಟ್ಟಿರುವ ಈ ಒಂದು ನಮ್ಮ ದೇವಸ್ಥಾನದನ್ನು ಅದರ ನಂತರ ಹುಟ್ಟಿರೋ ಇಸ್ಲಾಂ ಇದು ನಮ್ಮದೇ ಲ್ಯಾಂಡ್ ಅಂತ ಕ್ಲೈಮ್ ಮಾಡ್ತಾ ಇದೆ, ಅದು ಹೇಗಾಗುತ್ತೆ ಅಂತ ಹೇಳಿದರೆ ಸುಪ್ರೀಂ ಕೋರ್ಟ್ ಏನು ಹೇಳಿದ್ರು ಗೊತ್ತಾ? ಏ ಇಲ್ಲಿ ಯಾಕೆ ಬರ್ತೀರಿ, ಆ ಕಾನೂನು ಗೊತ್ತಿಲ್ವಾ, ಹೋಗ್ರೆ ಅಲ್ಲಿಗೆ, ಸುಮ್ಮನೆ ಹೈಕೋರ್ಟ್ಗೆ ಹೋಗಿ ಆಮೇಲೆ ಬನ್ನಿ ಅಂತ ಹೇಳಿತ್ತು. ಸೇಮ್ ಥಿಂಗ್ ಈ ಆ್ಯಕ್ಟಲ್ಲಿ ಅಮೆಂಡ್ಮೆಂಟ್ ಆಗಿ ಮುಸಲ್ಮಾನರು ಹೋಗಿ ಬಾಗಿಲು ಬಡಿದ್ರೆ ಟಪ್ ಅಂತ ಓಪನ್ ಮಾಡಿಬಿಡ್ತಪ್ಪ. ಏನು ದಯೆ, ಏನು ದಯೆ! ನಮ್ಮ ಸುಪ್ರೀಂ ಕೋರ್ಟ್ ಇದ್ದಷ್ಟು ಸೆಕ್ಯುಲರ್ ಪ್ರಪಂಚದಲ್ಲಿ ಯಾವುದೂ ಇಲ್ಲ, ಹೌದಾ? ಅದಾಯಿತು. ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ಫಸ್ಟ್ ಕೇಳಬೇಕಾದ ಪ್ರಶ್ನೆ ಏನಾಗಿತ್ತು ಸ್ನೇಹಿತರೆ? Is it available, is Waqf Board religious? ಇವ್ರೇನು ಹೇಳ್ತಾರೆ, ಬಾಗಿಲು ಬಡ್ದು ನಮ್ಮ ರಿಲಿಜನ್ನಲ್ಲಿ ಇಂಟರ್ಫಿಯರ್ ಆಗ್ತಾ ಇದ್ದಾರೆ ಅಂತೇಳಿ. ಇದು ರಿಲಿಜನಲ್ಲಿ ಎಲ್ಲಿ ಬರಲಿಲ್ಲ. ರಿಲಿಜಿಯಸ್ ಆದರೆ ಯಾಕೆ ಬೇರೆ ದೇಶಗಳಲ್ಲಿ, ಸೋ ಕಾಲ್ಡ್ ಟರ್ಕಿಯಲ್ಲಿ, ಸೋ ಕಾಲ್ಡ್ ಸೌದಿ ಅರೇಬಿಯಲ್ಲಿ ಇಲ್ಲ ಯಾಕೆ ಅಂತ ಕೇಳಬೇಕು. ಅದು ಕೇಳಲ್ಲ ಇವ್ರು. ಕೇಳೋದಲ್ಲ, ಒಬ್ಬೊಬ್ಬ ಕೇಳಿದ್ರೆ ಪಾಪ ಅವರು ಅವ್ರ ಮತಕ್ಕೆ ಇವ್ರೇನು ಧಿಕ್ಕಾರ ಮಾಡ್ದಂಗೆ ಆಗುತ್ತಲ್ವಾ, ಧಕ್ಕೆ ಕೊಟ್ಟಂಗೆ ಆಗುತ್ತೆ, ಮತ್ತು ಅವ್ರು ಎಲ್ಲಿ ಕಲ್ಲು ಹೊಡಿತಾರೋ, ಬೆಂಕಿ ಹಾಕ್ತಾರೋ, ಅದಕ್ಕಂತ ಕೇಳಲಿಲ್ಲ ಸುಪ್ರೀಂ ಕೋರ್ಟು. ಹೌದು, ಎರಡನೇ ಮಾತು ಕೇಳ್ಬೋದಿತ್ತಲ್ವ? ಅಪ್ಪ, ಯಾವಾಗಲೂ ನಮ್ಮ ಹರಿಶ್ಚಂದ್ರನ ಕಾಲದಿಂದ ಕಾಶಿ ಬಗ್ಗೆ ನಮ್ಮ ಹತ್ರ ಉಲ್ಲೇಖ ಇದೆ, ಪ್ರೂಫ್ ಇದೆ, ಹೌದಾ? ಈ ಪ್ರೂಫ್ ಇದ್ದಾಗ ಇವ್ರೇನು ಹೇಳ್ತಾರೆ, ಆಗಿನ ಕಾಲದಿಂದ ಇದ್ದಾಗ, ಆಗಿನ ಕಾಲದ ರಾಜ ಅಂದ್ರೆ ಎಲ್ರಿಗೂ ಗೊತ್ತಿದೆ. ಪ್ರತಿ ರಾಜ ಯಾವ ದೇವಸ್ಥಾನ ಇದ್ರೆ ಒಂದು 10 ಹಳ್ಳಿ ಇಟ್ಕೊಳ್ಳಿ, 20 ಹಳ್ಳಿ ನಾನು ನಿಮಗೆ ದಾನ ಮಾಡ್ತೇನೆ, ಜಾಗೀರಂಗೆ ದಾನ ಮಾಡ್ತೇನೆ ಅಂತೇಳಿ ಎಲ್ಲ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಕಣ್ಮುಚ್ಕೊಂಡು ಹೇಳಿ, ಈಗ ನಾನು ನಿಮಗೆ ಧೈರ್ಯವಾಗಿ ಕೇಳ್ತೇನೆ, ಯಾವ ದೇವಸ್ಥಾನಕ್ಕೆ ಇವತ್ತು 10,000 ಎಕರೆ ಇದೆ? ಕಾಶಿ ದೇವಸ್ಥಾನಕ್ಕೆ ಇದೆಯಾ? ತಿರುಪತಿ ದೇವಸ್ಥಾನಕ್ಕೆ ಇದೆಯಾ? ಅಯ್ಯಪ್ಪ ದೇವಸ್ಥಾನದ 10,000 ಎಕರೆ ಇಲ್ಲ. 9 ಲಕ್ಷ ಎಕರೆ ನಮ್ಮದೇ ಲ್ಯಾಂಡ್ ಅಂತ ಹೇಳಿಬಿಟ್ಟು ಇವ್ರು ಕಣ್ಣು ಮುಚ್ಕೊಳ್ಳೋದು ಏನು ಕಾಣಿಸಿದೆ? ಅದು ಪಾರ್ಲಿಮೆಂಟ್ ಅವ್ರದ್ದೇ ಅಂತೆ, ಸುಪ್ರೀಂ ಕೋರ್ಟ್ ಅವ್ರದ್ದೇ ಅಂತ, ಹೈಕೋರ್ಟ್ ಅವ್ರದ್ದೇ ಅಂತ, ರೈಲ್ವೆ ಸ್ಟೇಷನ್ ಅವ್ರದ್ದೇ ಅಂತೆ. ಯಾಕಂದರೆ ರಾತ್ರಿ ಕನಸಲ್ಲಿ ಬಂದು ನನಗೆ ಅಲ್ಲ ಹೇಳಿದೆ ಜಾಗ ನಂದು ಅಂತ ಹೇಳ್ತಾರೆ. ಇದನ್ನು ಯಾಕೆ ಕೇಳಲಿಲ್ಲ? ಅಪ್ಪ, 1947ರಲ್ಲಿ ಬರೀ 40,000 ಎಕರೆ ಇತ್ತು. 70 ವರ್ಷದಲ್ಲಿ 9 ಲಕ್ಷ ಎಕರೆ ಯಾವ ದಾನ ಮಾಡಿದ್ದಾನೆ, ಹೇಗೆ ಬಂದಿದೆ ಅಂತ ಕೇಳಲ್ಲ ಸುಪ್ರೀಂ ಕೋರ್ಟು. ಹೇಳಿದರೆ ಪಾಪ ಸೆಕ್ಯುಲರ್ ಅಲ್ವಾ, ಬೇಜಾರಾಗುತ್ತೆ. ಹಿಂದೂಗಳ ಭೂಮಿಯನ್ನು ಹೆಂಗಾದ್ರೂ ಹಡಪ್ ಮಾಡ್ಬೋದು, ಬೇಜಾರಿಲ್ಲ. ಆದರೆ ಮುಸಲ್ಮಾನರ ಭೂಮಿಯನ್ನು ಮಾತ್ರ ನಾವು ಕ್ವಶನ್ ಮಾಡಲಿಕ್ಕಿಲ್ಲ. ಸ್ನೇಹಿತರೆ, ವಿಷ್ಣು ಶಂಕರ್ ಜೈನ್ ಅಂತ ಹೇಳಿ ಒಬ್ಬರು 13 ವರ್ಷದಿಂದ ಎಂಡೋಮೆಂಟ್ಸ್ ಅಂದರೆ ನಮ್ಮ ಭಾರತ ದೇಶದ ನಮ್ಮ ದೇವಸ್ಥಾನಗಳನ್ನು ನೀವು ಯಾವ ಇದು ಕಂಟ್ರೋಲ್ ತಗೋಬಾರ್ದು, ನಮ್ಮ ಆಸ್ತಿಯನ್ನು ನೀವು ತಿಂದು ಹಾಕ್ತಾ ಇದ್ದಾರೆ ಗೌರ್ಮೆಂಟ್ ಅವರು ಅಂತ ಹೇಳ್ತಾರೆ. ನಿಮಗೊಂದು ಲೆಕ್ಕ ಹೇಳ್ತೇನೆ, ಹಾರ್ಟ್ ಜಾಗ್ರತೆಯಾಗಿ ಇಟ್ಕೊಳ್ಳಿ, ಹಾರ್ಟ್ ಅಟ್ಯಾಕ್ ಬರ್ಬೋದು. ಇವತ್ತಿನ ತನಕ ಭಾರತ ದೇಶದಲ್ಲಿ ಇರುವ ಎಲ್ಲ ಗೌರ್ಮೆಂಟ್ಗಳು ಸೇರಿ, ಎಲ್ಲ ಸ್ಟೇಟ್ ಗೌರ್ಮೆಂಟ್ ಸೇರಿ ಬರೀ ಕ್ಯಾಶ್ ನುಂಗಿರೋದು 1,40,000 ಕೋಟಿ ರೂಪಾಯಿಗಳು ಅವ್ರು ನುಂಗಿಬಿಟ್ಟಿದ್ದಾರೆ.
ನಮ್ಮ ದೇವಸ್ಥಾನಗಳ ಆಸ್ತಿ ದುಡ್ಡು, ನಾನು ಆಸ್ತಿ ಬಗ್ಗೆ ಮಾತಾಡ್ತಾರೆ, ಆಸ್ತಿ ಬಗ್ಗೆ ಆಮೇಲೆ ನೋಡುವ. ಎಲ್ಲ ದೇವಸ್ಥಾನಗಳ ಹತ್ರದಿಂದ 1,60,000 ಕೋಟಿ, 40,000 ಕೋಟಿ ನುಂಗಿಬಿಟ್ಟಿದ್ದಾರೆ. ನಮ್ಮ ದುಡ್ಡು ತೊಗೊಂಡ್ರೆ ನೀವೇನು ಮಾಡ್ಕೋತಾರೆ, ನಮಗೆ ಬೇಕಂತ ಹೇಳಿ ಸುಪ್ರೀಂ ಕೋರ್ಟಲ್ಲಿ ವಿಷ್ಣು ಶಂಕರ್ ಜೈನ್ 13 ವರ್ಷ ಕಡೆಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಹಾಕಿದರೆ ಇವರು ಅದು ಹಾಗೇ ಇಟ್ಟರು ಇಟ್ಟರು ಇಟ್ಟರು. ಹೋದ ವರ್ಷ ಯಾಕೆ ನೆನಪು ಬಂತ ಗೊತ್ತಿಲ್ಲ, ಏನೋ ತಕ್ಕಂತ ಬಂತು ಕೇಸು. ಓ ಹೌದಾ ಅಂತ ಹೇಳ್ಬಿಟ್ಟು, ರೀ ಇಲ್ಲಿಗೆ ಯಾಕೆ ಬಂದ್ರಿ, ಹೋಗ್ರಿ, ಇದು ಧರ್ಮ ಸಂಬಂಧಪಟ್ಟದ್ದು, ಹೋಗಿ ನಿಮ್ಮ ಸುಪ್ರೀಂ ಹೈಕೋರ್ಟ್ಗೆ ಹೋಗಿ ಕೇಸ್ ಹಾಕಿ ಹೋಗಿ ಅಂತೇಳಿ ಕಳಿಸಿದ್ರು. ವೇರಾಸ್ ಇದು ವಕ್ಫಲ್ಲಿ ಅಮೆಂಡ್ಮೆಂಟ್ ಆಗಿರೋ ಕೇಸಿಗೆ ಸುಪ್ರೀಂ ಕೋರ್ಟ್ ಬಾಗಿಲು ತೆಗೆಯೋದನ್ನು, ಹೃದಯ ತೆಗೆಯೋದನ್ನು ಮೂರು ಮೂರು ಬೆಂಚು ಟಕ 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 ಫಾರ್ಮ್ ಮಾಡಿಬಿಟ್ರು. ಫಾರ್ಮ್ ಮಾಡಿ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟನ್ನು ನಾವು ಯಾಕೆ ಕೇಳಬಾರ್ದು ಅಂತೇಳಿ ಮೊಟ್ಟ ಮೊದಲನೇ ಪ್ರಶ್ನೆ ಕೇಳಿದ್ದೇನೆ ಗೊತ್ತಾ? ಇದು ತುಂಬ ಚೆನ್ನಾಗಿರುತ್ತೆ ಕಾಮಿಡಿ ಸ್ನೇಹಿತರೆ, ಸುಪ್ರೀಂ ಕೋರ್ಟಲ್ಲಿ ಒಳ್ಳೆ ಕಾಮಿಡಿ ನಡೀತದೆ ನೋಡಿ. ಅವ್ರು ಕೇಳಿರೋದು, ರೀ ವಕ್ಫ್ ಬೋರ್ಡಲ್ಲಿ, ಟ್ರಿಬ್ಯುನಲ್ ಬೋರ್ಡಲ್ಲಿ ನೀವು ಹಿಂದೂಗಳು ಹೆಂಗೆ ಬಂದು ಸೇರ್ತೀರಾ, ಇದು ರಿಲಿಜಿಯಸ್ ಅಲ್ವಾ, ರೀ ಯಾವುದು ಮುಸ್ಲಿಂ ಪಕ್ಕ ಸಂಬಂಧಪಟ್ಟ ರಿಲಿಜನ್ ಬಗ್ಗೆ ನೀವು ಹೆಂಗೆ ಹಿಂದೂಗಳು ಇಬ್ಬರು ಹೋಗಿ ಹೆಂಗೆ ಕೂಡ್ತೀರಾ, ಅದರಲ್ಲಿ ಹಿಂದೂಗಳಂದರೆ ಹಿಂದೂ ಸಿಖ್ ಯಾರು ಇಬ್ಬರು ಕ್ರಿಶ್ಚಿಯನ್ಸ್ ಬೇರೆ ಕಾಸ್ಟ್ ಹೆಂಗೆ ಬೇರೆ ರಿಲಿಜನ್ ಹೆಂಗೆ ಬರುತ್ತೆ ಅಂತೇಳಿ ಇಂಟರ್ಫಿಯರ್ ಆದಂಗೆ ಅಲ್ವಾ ನೀವು ಅಂತ ಹೇಳಿದ್ರು. ಅದಕ್ಕೆ ನಮ್ಮವ್ರು ಹೇಳ್ತಾರೆ, ಸ್ವಾಮಿ ಅದು ಕರೆಕ್ಟ್ ಆದರೆ ನೀವು ಎಂಡೋಮೆಂಟ್ಸ್ ಆ್ಯಕ್ಟ್ ಅಂತ ಹೇಳ್ಬಿಟ್ಟು ಎಂಡೋಮೆಂಟ್ ಆ್ಯಕ್ಟ್ ಆಗಿ ಬಂದ ಎಂಡೋಮೆಂಟ್ ಆಫೀಸರ್ ಬರೋದು IAS officer, ಅವ್ನು ಕ್ರಿಶ್ಚಿಯನ್ ಆಗಿರ್ಬೋದು ಮುಸಲ್ಮಾನ್ ಆಗಿರ್ಬೋದು. ಅವ್ನು ಮುಸಲ್ಮಾನ ಕ್ರಿಶ್ಚಿಯನ್ ಬಂದು ನಮ್ಮ ದೇವಸ್ಥಾನ ಒಳಗೆ ಬಂದರೆ ನಿಮ್ಮ ಗೌರ್ಮೆಂಟ್ ಕರೆಕ್ಟ್ ಮಾಡಿದಂಗೆ ಸೆಕ್ಯುಲರ್ ಆಗುತ್ತೆ. ಅವ್ರ ಬೋರ್ಡಲ್ಲಿ second thing is it's only real estate board. Please understand, it's not a Masjid Act, it is not a mosque management, it is a property management. Property ಮ್ಯಾನೇಜ್ಮೆಂಟಲ್ಲಿ ಯಾವನಾದರೂ ಕೂಡ್ಬೋದು, ನಾವು ಮಸೀದ್ ಒಳಗೆ ಬರಲಿಲ್ಲ. ಆದರೆ ಇವರು ಎಂಡೋಮೆಂಟ್ಸ್ ಆ್ಯಕ್ಟಲ್ಲಿ ಹಿಂದೂಗಳ ದೇವಸ್ಥಾನ ಒಳಗೆ ಬಂದು ಕೂಡ್ತಾ ಇದ್ದಾರೆ, ನಮ್ಮ ದೇವಸ್ಥಾನ ಒಳಗೆ. ಒಂದು ಕಾಮಿಡಿ ಹೇಳ್ತಾನೆ, ಮೊನ್ನೆ ಯಾರೋ ಹೇಳ್ತಿದ್ರು, ಅವ್ರು ಯಾರೋ ಒಬ್ಬರು IAS officer endowments ಅದಕ್ಕೆ ಅವ್ರು ಇನ್ಚಾರ್ಜ್ ಆಗಿದ್ರಂತೆ, ಎಂಡೋಮೆಂಟ್ ಆಫೀಸರ್ ಬಂದಿದ್ರು ಇದಕ್ಕೆ. ಅವ್ರು ಏನು ಹೇಳ್ತಾರಂದರೆ, ರೀ ಸ್ವಾಮಿ ನೀವು ಇದಕ್ಕೆ ನಿಮ್ಮದು ಸುಪ್ರಭಾತಕ್ಕೆ ಕಮ್ಮಿ ಜನ ಬರ್ತಾ ಇದ್ದಾರೆ, ಯಾಕಂದ್ರೆ ಬೆಳಿಗ್ಗೆ 4:30 ಇಡ್ತಾರೆ, ಅದೇ ಸುಪ್ರಭಾತ ಸೇವೆ ಸಾಯಂಕಾಲ 6:30 ಇಟ್ಟು ತುಂಬ ಜಾಸ್ತಿ ಕಲೆಕ್ಷನ್ ಆಗುತ್ತೆ ನಮಗೆ ಅಂತ ಹೇಳಿದ್ರಂತೆ. ಅರ್ಥ ಆಯ್ತಾ? ಈ ಥರ ಎಂಡೋಮೆಂಟ್ ಆಫೀಸ್ಗಳು ನಮ್ಮ ಹಿಂದೂ ಮನೆ ಬಂದು ಕೂತಿದ್ದಾರೆ. ಅದಕ್ಕೂ ಇವ್ರಿಗೆ ಸೆಕ್ಯುಲರ್ ಅವಾಗೆ ಪ್ರಾಬ್ಲಮ್ ಆಗಲಿಲ್ಲ ಸುಪ್ರೀಂ ಕೋರ್ಟ್ಗೆ. ಇನ್ನೊಂದು ಕಾಮಿಡಿ ಕ್ವಶನ್ ಗೊತ್ತಾ? ಅಲ್ರಿ, ಮುಸಲ್ಮಾನರು ಇದ್ರ ಬಗ್ಗೆ ಅವರು ಡೆಸಿಷನ್ ತೊಗೋಬೇಕು, ವಕ್ಫ್ ಟ್ರಿಬ್ಯುನಲ್ ಏನೇ ತಲೆನೋವಿದ್ರೆ ಅವ್ರಿಗೆ ಸಂಬಂಧಪಟ್ಟದ್ದು, ಇದು ಇಸ್ಲಾಂ ಸಂಬಂಧಪಟ್ಟದ್ದು, ನೀವು ಹೆಂಗೆ ಡೆಸಿಷನ್ ತೊಗೋತೀರಾ ಅಂತೇಳಿ. ನೀವು ಕೂತ್ಕೊಂಡು ಅವ್ರ ಬಗ್ಗೆ ಹೆಂಗೆ ಆಲೋಚನೆ ಮಾಡ್ತಾರೆ? ವಕ್ಫ್ ಟ್ರಿಬ್ಯುನಲಲ್ಲಿ ಕೂತ್ಕೊಂಡ್ರೆ ಬೇರೆ ರಿಲಿಜನ್ ಅವ್ರು ಬಂದು ಅದು ಕೂಡ್ಬೋದಾ ಅಂತೇಳಿ. ಅದಕ್ಕೆ ನಮ್ಮ ಸಾಲಿಸಿಟರ್ ಜನರಲ್ ಇದ್ದಾರೆ ಮಿಸ್ಟರ್ ಮೆಹ್ತಾ, ಅವ್ರೇನು ಹೇಳಿದ್ರು ಗೊತ್ತಾ? ಸ್ವಾಮಿ, ಮುಸಲ್ಮಾನರ ಬಗ್ಗೆ ಡೆಸಿಷನ್ ತೊಗೊಳ್ಳೋದು ಟ್ರಿಬ್ಯುನಲಲ್ಲಿ ಬರೀ ಮುಸಲ್ಮಾನರಾಗಬೇಕಂದ್ರೆ ಈ ಕೇಸ್ ಕೇಳ್ತಿರೋದು ನೀವು ಮೂರು ಜನ, ಆ ಮೂರು ಜನ ಹಿಂದೂ ಜಡ್ಜಿಗಳು, ಮತ್ತು ನೀವು ಹೆಂಗೆ ಡೆಸಿಷನ್ ಕೊಡ್ತೀರ ಅವ್ರ ಬಗ್ಗೆ ಅಂತ ಕೇಳಿದರು. ಅದಕ್ಕೆ ಅವ್ರಿಗೆ ಎಷ್ಟು ಸಿಟ್ಟು ಬಂತು ಗೊತ್ತಾ?
ಸಿಟ್ಟು ಕೆಂಪು ಮುಖ ಎಲ್ಲ. ಏನು ಅನ್ಕೋತಾ ಇದ್ದೀರಾ? ನಾವು ಈ ಧರ್ಮ ಪೀಠ ಮೇಲೆ ಕೂತಿದ್ದೇವೆ, ಇಲ್ಲಿ ಕೂತ ನಾನಲ್ಲ, ನನ್ನ ಧರ್ಮ ಧರ್ಮ ಅಲ್ಲ, ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಅಂದರೆ ದೇವ್ರ ಥರ, next milords, lord, my lord ಅಂತ ಹೇಳಿ ಹೇಳಿದರು. ಮಿಲಾರ್ಡ್ಸ ನೀವು ಸ್ವಾಮಿ? ಮತ್ತೆ ಅಲ್ಲಿ ಯಾರೋ ಜಡ್ಜ್ ಹತ್ರ ಒಂದು 50 ಕೋಟಿ ಏನೋ ಸಿಕ್ಕಿತ್ತಂತೆ ಮೊನ್ನೆ, ಮನೆಯಲ್ಲಿ ಬೆಂಕಿ ಆಗಿತ್ತಂತೆ. ಬೆಂಕಿಯಲ್ಲಿ 50 ಕೋಟಿ ಮನೇಲಿ ಹೆಂಗೆ ಇಟ್ಕೊಂಡಿದ್ರು? ಆ್ಯಶ್, ಕೇಳಬಾರ್ದು ಕೇಳಬಾರ್ದು, ತಪ್ಪು, ನಾವು ಮಾತಾಡೋದು ಬೇಡ, ಆಯಿತಾ? ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಆದರೆ ಸರಿ, ನೀವು ಹೇಳಿದ್ದೆ ಕರೆಕ್ಟೇ, ಈ ಧರ್ಮಪೀಠ ಅಲ್ಲಿ ಕೂತ್ಕೊಂಡ್ರೆ ನಾವು ಪರಿವರ್ತನೆ ಆಗಿಬಿಡ್ತೇವೆ ಅಂತ ಹೇಳ್ತಾರೆ. ಅದು ಹಂಗಾರೆ ನಾವು ಟ್ರಿಬ್ಯುನಲಲ್ಲಿ ಕೂತವ್ರು ಅವ್ರು ಜಡ್ಜ್ಮೆಂಟ್ ಕೊಟ್ಟದ್ದನ್ನು ನಮಗೆ ಎಫೆಕ್ಟ್ ಆಗ್ತಾಯಿದೆ. ನೀವು ಹೇಳಿದಂಗೆ ಅವರು ನಾವು ಒಂದೇನಂತ ಇದೇ ಜಡ್ಜ್ ಕೇಳ್ತಾರೆ, ಅವರು ಇನ್ನೂ ನಮ್ಮ ಹತ್ರ ಕಂಪೇರ್ ಮಾಡ್ತೀರಾ ಅಂತೇಳಿ. ನೀವು ಧರ್ಮ ದೇವತೆ ಆದರೆ ಅವ್ರು ಧರ್ಮ ದೇವತೆ ಅಲ್ಲ ಅಂತ ಹೇಳ್ತಾ ಇದ್ರೆ ಅವ್ರು ಹೇಳಿ ಜಡ್ಜ್ಮೆಂಟ್ ನಮಗೆ ಆಗಬೇಕು? ಹಂಗಾರೆ ಅವ್ರು ಹೇಳಿ ತಪ್ಪು ಜಡ್ಜ್ಮೆಂಟ್ ತಾನೇ? ಅವ್ರು ತಪ್ಪು ಜಡ್ಜ್ಮೆಂಟಿಂದ ಎಲ್ಲ ದೇವಸ್ಥಾನ ಭೂಮಿಗಳು ಅವ್ರು ನುಂಗಿ ಬಿಡ್ಬೋದಾ? ಅದೇಗಾಗುತ್ತೆ ಸ್ವಾಮಿ? ಸ್ನೇಹಿತರೆ, ಇನ್ನೊಂದು ಕಾಮಿಡಿ ಕ್ವಶನ್ ಇವ್ರು ಕೇಳ್ತಾರೆ. ಕಪಿಲ್ ಸಿಬಲ್ ತುಂಬ ಫೇಮಸ್ ಅಲ್ವಾ, ಹಿಂದೂ, ಅವರು ಈ ವಕ್ಫ್ ಪರವಾಗಿ ಅವರು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೀವಿ. ಅಭಿಷೇಕ್ ಮನು ಸಿಂಘ್ವಿ, ಇವರು ಹಿಂದುವೇ. ಇವರಿಬ್ಬರು ಹೇಳ್ತಾರೆ, ಅಲ್ಲ ನೀವು ಈ ಭೂಮಿ ನಂದು ಅಂತ ನಾವು ವಕ್ಫ್ ಕ್ಲೇಮ್ ಮಾಡಿದರೆ ನಮ್ದು ಆಗ್ಬೇಕಂತ ನಾವು ಲಾ ಮಾಡ್ಕೊಂಡಿದ್ದೇವೆ. ಈ ಭೂಮಿ ಎಲ್ಲಿಂದ ಬಂತು? ವಕ್ಫ್ ಬೈ ಯೂಸರ್ ಅಂದರೆ ಅಪ್ಪ ಯಾವನಾದ್ರೂ ದಾನ ಮಾಡಿದರೆ ವಕ್ಫ್ ಅಲ್ಲ, ನಾನು ದಾನ ಮಾಡ್ತೇನೆ, ನನ್ನ ಇಷ್ಟ, ನಾನು ದಾನ ಮಾಡ್ತೇನೆ, ಅಲ್ಲ ಕೊಟ್ಬಿಡ್ತಾನೆ, ಅದು ವಕ್ಫ್ ಬೈ ಅಲ್ಲ, ಅದನ್ನು ಯಾವನು ಕ್ಲೈಮ್ ಮಾಡಲಿಕ್ಕಿಲ್ಲ, ನೀವು ನಿಮ್ಮ ಇಷ್ಟ ಏನಾದರೂ ಮಾಡ್ಕೊಂಡು ವಿಲ್ ಮಾಡಿ ಕೊಟ್ಬಿಡ್ಬೋದು. ಆದರೆ ವಕ್ಫ್ ಬೈ ಯೂಸರ್ ಅಂದರೆ ನಿಮಗೆ ಎಲ್ಲಿ ಭೂಮಿ ಕಾಣಿಸುತ್ತೆ, ಈ ಭೂಮಿ ನಂದು, ಪಾರ್ಕ್ ನಂದು, ಈ ವಿಧಾನಸೌಧ ನಂದು, ಸಿದ್ದರಾಮಯ್ಯನ ಮನೆ ನಂದು, DK Shivakumar Shobha estates ಎಲ್ಲ ನಂದು ಅಂತ ನೀವು ಕ್ಲೇಮ್ ಮಾಡಿದರೆ ಬಂದು ಬಿಡುತ್ತಲ್ವಾ? ಅದು ಹೆಂಗೆ? ಪತ್ರ ಎಲ್ಲಿದೆ? ಪತ್ರ ತೊಗೊಂಡು ಬನ್ನಿ, 9 ಲಕ್ಷ ಎಕರೆಗೆ ಪತ್ರ ತನ್ನಿ ಅಂತ ಕೇಳಿತ್ತು. ಕೇಳಿದರೆ ಕೂಡಲೇ ಕಪಿಲ್ ಸಿಬಲ್ ಹೇಳ್ತಾರೆ, 2000 ವರ್ಷ ಹಿಂದಗಳಿಂದರ ಪತ್ರಗಳು ಹೆಂಗೆ ತರಲಿಕ್ಕಾಗುತ್ತೆ ಬಡವರಿಗೆ ಮೈಲಾಡ್ ಅಂತ ಹೇಳ್ತಾರೆ. ಓ ಕಪಿಲ್ ಸಿಬಲ್, 10,000 ವರ್ಷದ ಹಿಂದೆ ಅಯೋಧ್ಯದಲ್ಲಿ ರಾಮ ಹುಟ್ಟಿದ್ದಾನಂತ ಪತ್ರ ಬರಿ ಅಂತ ಹೇಳಿ ನೀನು ತಾನೇ ಕೇಳಿದ್ದು. ಸಾಕ್ಷ್ಯ ಎಲ್ಲಿದೆ? ಕಾಶಿ ದೇವಸ್ಥಾನಕ್ಕೆ ಸಾಕ್ಷ್ಯ 5,000 ವರ್ಷಗಳ 10,000 ವರ್ಷಗಳಿಂದ ಕಾಶಿ ವಾರಣಾಸಿ ದೇವಸ್ಥಾನ ಇದೆ ಅಂತ ಹೇಳಿ ಪ್ರೂಫ್ ತೋರಿಸು ಅಂತ ಕೇಳ್ತಾ ಇದ್ರೆ 5,000 ವರ್ಷಕ್ಕೆ ಪತ್ರ ಕೊಡಬೇಕು ನಾವು. ನೀವು 200 ವರ್ಷದ ಹಿಂದೆ ಪತ್ರ ತೋರಿಸೋದಿಲ್ವಲ್ಲ? ಅದು ಅವ್ರು ಕೇಳಿದರೆ ಬೇಜಾರಾಗ್ಬಿಡುತ್ತಂತೆ, ಪಾಪದವರಂತೆ. ಕೇಳಬಾರ್ದು, ಅವ್ರು ಏನು ಕೇಳಿದ್ರೆ ಸಾಲ ಅವ್ರಿಗೆ ಕೊಟ್ಬಿಡ್ಬೇಕು. ನಾಳೆ ನಿಮ್ಮ ಮನೆ ಅವಂದು ಅಂತ ಹೇಳಿ ನಿಮ್ಗೆ ಏನು ಮಾಡ್ಲಿಕ್ಕಾಗಲ್ಲ ಗೊತ್ತಾ? ಟ್ರಿಬ್ಯುನಲ್ಗೆ ಹೋಗ್ಲಿಕ್ಕಾಗಲ್ಲ, ಹೈಕೋರ್ಟಿಗೆ ಹೋಗ್ಲಿಕ್ಕಾಗಲ್ಲ. ಸ್ನೇಹಿತರೆ, ಯಾವುದೋ ಒಂದು ಹಳ್ಳಿಯಲ್ಲಿ, ಯಾವುದೋ ಒಂದು ಮೂಲೆ ಹಳ್ಳಿಯಲ್ಲಿ ಇರ್ತಾನೆ. ಹಳ್ಳಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಗೊತ್ತಾ ಇವರು? ಆ ಹಳ್ಳಿ ತಂಡ ತಂಡನೂ ನಮ್ಮ ವಕ್ಫ್ ಭೂಮಿ ಅಂತ ಹೇಳ್ತಾರೆ. ಆ ಹಳ್ಳಿ ಅಂತ ಏನು ಗೊತ್ತಿರುತ್ತೆ? ಇವ್ರು ಅಲ್ಲಿಗೆ ಹೋಗ್ತಾರೆ, ಸ್ವಾಮಿ ಇದನ್ನು ಭೂಮಿ ನಮ್ದು ಅಂತ ಹೇಳಿದರೆ ನಿಮ್ದಲ್ಲ ನಮ್ಮದು, ನಾಳೆ ಬೆಳಿಗ್ಗೆ ಖಾಲಿ ಮಾಡಿ, ಇಲ್ಲ ಕನ್ವರ್ಟ್ ಆಗು, ಖಾಲಿ ಮಾಗು, ರಲೀವ್ ಸಲೀವ್ ಯಾ ಗಲೀವ್. ಸ್ನೇಹಿತರೆ, 1900ಸಿಂದ ನಡೀತಾ ಇದೆ, 150 ವರ್ಷದಿಂದ ನಮಗೆ ಇನ್ನೂ ಬುದ್ಧಿ ಬರಲಿಲ್ಲ. ಸೇಮ್ ಅದೇ ಈಗ ಮಾಡ್ತಾ ಇದ್ದಾರೆ. ಐದರ್ ನಿನ್ನ ಭೂಮಿಯಲ್ಲಿ ಇರಬೇಕಂದ್ರೆ ಮುಸ್ಲಿಮ ಕನ್ವರ್ಟ್ ಆಗು, ಇಲ್ದರೆ ಊರು ಬಿಟ್ಟು ಹೋಗಿ, ಇಲ್ದರೆ ಸಾಯಿ.
ಈ ಭೂಮಿ ನಮ್ಮದು, ನೀನು ಖಾಲಿ ಮಾಡದೆ ಹೋದರೆ ಆ ಭೂಮಿ ನಿನ್ನ ಸ್ವಂತ ಭೂಮಿ ಆದರೂ ಸಹ ಅದು ನಿಂದು ಆಗಲಿಕ್ಕಿಲ್ಲ. ಮೆಜಿಸ್ಟ್ರೇಟ್, ಪೊಲೀಸ್ ಅಂತ ನಿಮ್ಮನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬೋದು ಗೊತ್ತಾ? ನೀವು ಖಾಲಿ ಮಾಡಿದ್ರೆ ನಿಮ್ಮ ಸ್ವಂತ ಮನೆಯೇ, ಅವ್ನ ಪತ್ರ ತೋರಿಸಲ್ಲ, ಆದರೂ ಅವಂದು ಅಂತ ಹೇಳಿದರೆ ಈ ವಕ್ಫ್ ಆ್ಯಕ್ಟ್ ಪ್ರಕಾರ ಆ ಮುಸಲ್ಮಾನರದ್ದಾಗುತ್ತೆ. ಇದು ಎಷ್ಟು ಮಟ್ಟಿಗೆ ನ್ಯಾಯ ಸ್ನೇಹಿತರೆ? ಇನ್ನೊಂದು ದೊಡ್ಡ ಕಾಮಿಡಿ, ಅಸಲು ಕಡೆಗೆ ಬಿದ್ದು ನಗಬೇಕು ನೀವು, ಆ ಮಾತು ಹೇಳ್ತಾನೆ. ಇದಕ್ಕೆ ನಿಮ್ಮ ವಾಚ್ಮ್ಯಾನ್ ಯಾವಾಗಾದ್ರೂ ಏಯ್ 5 ಗಂಟೆ ಹೋಗಬೇಕು, 6 ಗಂಟೆ ಒಳಗೆ ಮನೆಯಲ್ಲಿರಬೇಕು, 5:45 ಒಳಗೆ ಬರಬೇಕು, ಬರ್ಬೇಕಾದ್ರೆ ಕಾರ್ ಅಲ್ಲೇ ನಿಲ್ಲಿಸಿ ಬರಬೇಕು, ನಡ್ಕೊಂಡು ಬರ್ಬೇಕಂತ ಯಾವಾಗಾದ್ರೂ ಹೇಳಿದ್ನ? ನಿಮ್ಮ ಮನೇಲಿ ಅಡುಗೆ ಮಾಡಿ ಯಾರಾದ್ರೂ ಇಟ್ಕೊಂಡಿದ್ರೆ ಅವ್ರ ಅಡುಗೆಗೆ ಬಂದು, ಮೇಡಮ್ ಇವತ್ತು ಬರೀ ಬೆಂಡೆಕಾಯಿ ಪಲ್ಯ ಮಾಡ್ತಾನೆ, ಸಾರು ಮಾಡಲ್ಲ, ಬರೀ ಅನ್ನ ಗಂಜಿ ಮಾಡಿಕೊಡ್ತೇನೆ ತಿನ್ನಿ ಅಂತ ಹೇಳ್ತಾಳ? ಹೇಳಲ್ಲ. ಯಾಕಂದರೆ ಅವ್ರಿಗೆ ನೀವು ಅಪಾಯಿಂಟ್ ಮಾಡಿದರೆ ನಿಮ್ಮ ಕೆಲಸದಲ್ಲಿದ್ದಾರೆ, ನೀವು ಹೇಳ್ದಂಗೆ ಅವ್ರು ಕೇಳಬೇಕು, ಅವ್ರು ಹೇಳ್ದಂಗೆ ನೀವು ಕೇಳಲ್ಲ. ಮೊನ್ನೆ ಸುಪ್ರೀಂ ಕೋರ್ಟ್ ಜಡ್ಜಿಗಳು, ಮಿಲಾರ್ಡ್ಸ್, my lord, ಇಂಗ್ಲೀಷಲ್ಲಿ ಲಾರ್ಡ್ ಅಂತ ಹೆಸರಿದ್ರೆ ನಾನು ದೇವರು ಅಂತ ಹೇಳೋರು ಅವರಿಗೆ ಸುಪ್ರೀಂ. ಸ್ನೇಹಿತರ ಒಂದು ಮಾತು ಹೇಳ್ತಾನೆ ಕೇಳಿ, ಆಬ್ಸಲ್ಯೂಟ್ ಪವರ್ ಕರಪ್ಟ್ಸ್ ಆಬ್ಸಲ್ಯೂಟ್ಲಿ ಅಂತ ತುಂಬ ಒಳ್ಳೆ ಇಂಗ್ಲೀಷ್ ಮಾತಿದೆ. ಇವ್ರಿಗೆ ಆಬ್ಸಲ್ಯೂಟ್, ನನ್ನ ಮೇಲೆ ಯಾವನೂ ಇಲ್ಲ, ನಾನು ಸುಪ್ರೀಂ ಕೋರ್ಟ್ ಜಡ್ಜ್, ಅಹಂ ಬ್ರಹ್ಮಸ್ಮಿ ಅಂತೇಳಿ ಇವ್ರೇನು ಮಾಡಿದ್ದಾರೆ, ಈ ವಕ್ಫ್ ಬಗ್ಗೆ ಒಂದು ಇದು ಬಂದಿತ್ತು, ಅವ್ರ ಹತ್ರ ಹಿಯರಿಂಗ್ ಬಂದರೆ ಇವ್ರು ಪ್ರೆಸಿಡೆಂಟಿಗೆ ಹೇಳ್ತಾರೆ 3 ತಿಂಗಳ ಒಳಗೆ you have to decide upon this ಅಂತೇಳಿ. ರೀ ಸ್ವಾಮಿ, ನೀನು ಯಾರು ಪ್ರೆಸಿಡೆಂಟ್ಗೆ ಹೇಳಲಿಕ್ಕೆ? She is my president, the first citizen of India, ನಮ್ಮೆಲ್ಲರಿಗೆ ಪ್ರತಿನಿಧಿ ಅವರು. Judiciary is not above everything, please remember. Constitution preamble ಏನಂತ ಹೇಳುತ್ತೆ ಗೊತ್ತಾ ನಿಮಗೆ? We the <coughs> sorry, <coughs> we the people of India solemnly resolve to constitute India into a sovereign democratic republic. We the people of India ಹಂಗಿಂದ start ಆಗುತ್ತೆ ಅಂಬೇಡ್ಕರ್ ಅವರು ಬರೆದಿರೋದು ಕಾನ್ಸ್ಟಿಟ್ಯೂಷನ್. ಇದನ್ನು ಆ ಚೌಕಟ್ಟಿನ ಒಳಗೆ ಎಲ್ಲರೂ ಇರಬೇಕು. ವಿ the people, ನಾವು ಪಬ್ಲಿಕ್ಕು, ನಾವು ಹೆಂಗೆ ರಿಸಾಲ್ವ್ ಮಾಡ್ತೇವೆ ಅಂದರೆ ನಾವೇ ಒಂದು 50, 300 ಜನ, 500 ಜನ ಐದಾರು MLAಗಳನ್ನು, MPಗಳನ್ನು ಒಂದು ನಾಮಿನೇಟ್ ಮಾಡಿಬಿಟ್ಟು ನಾವೊಂದು ಅಸೆಂಬ್ಲಿಗಾಗಲಿ ಪಾರ್ಲಿಮೆಂಟಿಗೆ ಕಳಿಸ್ತಾರೆ, ನಮ್ಗೆ ಏನು ಬೇಕೋ ಅವ್ರಿಗೆ ಹೇಳ್ತೇವೆ, ಅವ್ರು ಅದು ಮಾಡಿ ಕಳಿಸ್ತಾರೆ. ಇನ್ ಕೇಸ್ ಆಬ್ಸಲ್ಯೂಟ್ ಆಗಿ ವಿತಿನ್ this ಕಾನೂನು ಚೌಕಟ್ಟಿನಿಂದ ಹೊರಗೆ ಹೋದರೆ ಆವಾಗ ಓವರ್ ರೀಚ್ ಜುಡಿಷಿಯಲ್ ಬಂದು ಜುಡಿಷಿಯಲ್ ಇಂಟರ್ಫಿಯರ್ ಆಗಬೇಕಾಗಲಿ, ಪ್ರತಿಯೊಂದಕ್ಕೆ ಜುಡಿಷಿಯರಿ ಬರೋಂಗಿಲ್ಲ. So we say that Parliament is supreme. We the people, the people are supreme. People are appointing MPs and MLAs and Prime Minister, President, who Prime Minister. Okay? And ಅವರೆಲ್ಲರ ಮೇಲೆ ಇರೋದು ಪ್ರೆಸಿಡೆಂಟ್. ಇವ್ರು ಎಲ್ರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾರೆ. ನಾವು ಹೆಂಗೆ ಕೆಲಸಕ್ಕೆ ಕೆಲಸ ಆಳುಗಳನ್ನು ಇಟ್ಕೋತವೋ, ಈ Supreme Court judges, they are public servants, of course with certain special rights. ಅಷ್ಟೇ ಆಗಲಿ, ನೀವು ಪ್ರೆಸಿಡೆಂಟ್ ತಲೆ ಮೇಲೆ ಹತ್ತು ಕೊಡೋಂಗಿಲ್ಲ. ಇನ್ನೊಂದು ದೊಡ್ಡ ಕಾಮಿಡಿ ಹೇಳ್ತಾನೆ ಕೇಳಿ. ಈ ಸುಪ್ರೀಂ ಕೋರ್ಟ್ನ ಎಲ್ಲರೂ ನೋಡಿ ಜಡ್ಜಿಗಳು ಹೊಸ ಮೊಬೈಲ್ ಫೋನ್, ಹೊಸ ಕಾರು, ಹೊಸ AC, latest ಅಮೆರಿಕಲ್ಲಿ ಏನು ಬಂದರೆ ಇವ್ರ ಕೈಯಲ್ಲಿ ಅದಿರಬೇಕು. ಇವ್ರ ಕಾನೂನು ಮಾತ್ರ 1800, 1900, 1920, ಇದು ಯಾವುದು ಚೇಂಜ್ ಆಗಲ್ಲ. ಅದೃಷ್ಟ ಪ್ರಕಾರ ನಮಗೆ CPC, CrPC ಸ್ವಲ್ಪ ಚೇಂಜ್ ಆಗಿದೆ, ಇಲ್ದ್ರೆ ಅದು ಅವಾಗಿದ್ದೇ ಇರ್ತಿತ್ತು, 1800 ಇರ್ತಿತ್ತು. ಸ್ನೇಹಿತರೆ, ಈ ಕಾನೂನಿನ ಪ್ರಕಾರ 1947ನಲ್ಲಿ ನಾವು ಹೇಳೋದು, ಈಗ ಯಾವುದಾದ್ರು ಜಡ್ಜಿಗೆ ಒಂದು ಪ್ರೆಸಿಡೆಂಟ್ಗೆ ನಾವು ಒಂದು ಆದೇಶ ಕೊಡಬೇಕಂದ್ರೆ ಸುಪ್ರೀಂ ಕೋರ್ಟು ಫುಲ್ ಬೆಂಚ್ ಇರಬೇಕು ಅಂತ ಹೇಳ್ತಾರೆ. What is full bench? 1947ರಲ್ಲಿ ಯಾವಾಗಪ್ಪ ನಾನು ಹುಟ್ಟಲಿಲ್ಲ, ನಮ್ಮಪ್ಪ ಇಲ್ಲ, ಆವಾಗ 1947ರಲ್ಲಿ ನಮ್ಮಪ್ಪ ಸಹ ಇಲ್ಲ. ಆ ಟೈಮಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಬಂದಾಗ ಸುಪ್ರೀಂ ಕೋರ್ಟ್ನಲ್ಲಿ 9 ಜನ ಜಡ್ಜ್ಗಳಿರ್ತಿದ್ರು. ಸೊ ಒಂದು ಆಬ್ಸಲ್ಯೂಟ್ ಅಂದರೆ ಒಂದು ಫುಲ್ ಜಡ್ಜ್ಮೆಂಟ್ ಬರಬೇಕಂದ್ರೆ 9 ಜನ ಮೆಜಾರಿಟಿ ಒಂದು ಕಡೆ ಜಡ್ಜ್ಮೆಂಟ್ ಕೊಡಬೇಕು. ಅಂದರೆ 5 ಜನ is called as full bench ಅಂತ ಹೇಳ್ತಿದ್ರು ಆಗಿನ ಕಾಲದಲ್ಲಿ. ಇವಾಗ ಅದನ್ನೇ ಪ್ರಾಕ್ಟೀಸ್ ಮಾಡ್ತಾರೆ, ಫುಲ್ ಬೆಂಚ್ ಅಂದರೆ 5 ಜನ ಅಂತೇಳಿ. 5 ಜನ ಅಲ್ಲ, ಇವಾಗ ಎಷ್ಟು ಜನ ಇದ್ದಾರೆ ನಿಮಗೆ? 30 ಜನ ಸುಪ್ರೀಂ ಕೋರ್ಟ್ ಜಡ್ಜ್ಗಳು. ಅಂದರೆ ಫುಲ್ ಬೆಂಚ್ ಎಷ್ಟಾಗಬೇಕು? ಮಿನಿಮಮ್ 16 ಮೆಂಬರ್ಸ್ ಆಗಬೇಕು. ಅದಲ್ಲ, ಇನ್ನು 5 ಜನ ಇನ್ನೂ ಅದೇ ಇಟ್ಕೊಂಡು ಕೂತಾರೆ. ನಾನು ಹೇಳಿದ್ನಲ್ಲ, ಅಜ್ಜನ ಕಾಲದ ಮೊಬೈಲ್ ಮಾತ್ರ ಹೊಸದು, latest car latest, building latest, TV latest, law ಮಾತ್ರ ಓಲ್ಡೆಸ್ಟ್. ಇವ್ರು ಪ್ರೆಸಿಡೆಂಟ್ಗೆ ಹೇಳೋ ಅಧಿಕಾರ ಏನಿದೆ? ನಾನು ರಿಕ್ವೆಸ್ಟ್ ಮಾಡಿದೆ ನಮ್ಮ ಈ ಆನರಬಲ್ ಪ್ರೆಸಿಡೆಂಟ್, ಪ್ಲೀಸ್ ಅವರಿಬ್ಬರನ್ನು ಇಂಪೀಚ್ ಮಾಡಿ ತೆಗೆದು ಬಿಸಾಡಿ ಜಡ್ಜನ್ನು. How can they shout against you? ನಿಮ್ಮ ಅಗೇನ್ಸ್ಟ್ ಅವ್ರು ಲಾ ಪಾಸ್ ಮಾಡೋ ಗಟ್ಸ್ ಎಲ್ಲಿಂದ ಬಂದಿದೆ ಅವರಿಗೆ? Don't you know that at least minimum 5 bench ಬೇಕಂತೇಳಿ? ಅದು ಗೊತ್ತಿಲ್ಲದೆ ಮಾಡಿದ್ರೆ they don't know law. How can keep them in the Supreme Court? ಇದೇ ಥರ ಬಾಯಿ ಬಂದಂಗೆ ಜಡ್ಜ್ಮೆಂಟ್ ಕೊಡ್ತಾ ಇದ್ರೆ what is the like in fate about us? ನಮ್ಮಂಥವ್ರ ಹಣೆ ಬರ ಏನಾಗುತ್ತೆ? ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ, ಈ ವಕ್ಫ್ ಬೋರ್ಡ್ is draconian. ಎಲ್ಲಿ ಬೆರಳಿಟ್ರ ಭೂಮಿ ನಂದಂದರೆ 9 ಲಕ್ಷ ಏಕರ್ ಇಡೀ ಪ್ರಪಂಚದಲ್ಲಿ ಯಾವ ವಕ್ಫ್ ಭೂಮಿಗೆ ಎಲ್ಲಿ ಇಲ್ಲ, ಬರೀ ಭಾರತ ದೇಶದಲ್ಲಿ ಬಿಟ್ಟರೆ. ಯಾಕಂದರೆ ನಾವು ಸೆಕ್ಯುಲರ್ ಸೆಕ್ಯುಲರ್ ಅಂದ್ಕೊಂಡು ನಮ್ಮನ್ನು ನಾವು ಹಾಳು ಮಾಡಿಸತ್ತಿದ್ದೀವಿ. ನಾಳೆ ನಮ್ಮ ಭೂಮಿಗಳು ನಮ್ದಲ್ಲ, ನಮ್ಮ ದೇವಸ್ಥಾನ ನಮ್ದಲ್ಲ, ಯಾವ್ದಲ್ಲಿ ಯಾರು ಕಾಶಿ ದೇವಸ್ಥಾನ ಸರ್ ವಕ್ಫ್ ಭೂಮಿ ಅಂತ ಹೇಳಿದ್ರೆ ಏನು ಮಾಡಲಿಕ್ಕಾಗತ್ತೆ? ನೀವಿರೋ ಮನೆ ವಕ್ಫ್ ಭೂಮಿ ಅಂದರೆ ಏನು ಮಾಡಲಿಕ್ಕಾಗತ್ತೆ? ಈ ವಿಧಾನಸೌಧ ನಮ್ದು ಅಂತ ಹೇಳಿದ್ರೆ ಏನು ಮಾಡಲಿಕ್ಕಾಗಲ್ಲ, ಗೊತ್ತಾ ನಿಮಗೆ? ಸಾಕಷ್ಟು ಕಡೆ ಮುನ್ಸಿಪಲ್ ಕಾರ್ಪೊರೇಷನ್ಗಳನ್ನು, ಮುನ್ಸಿಪಾಲಿಟಿ ಆಫೀಸ್ಗಳನ್ನು ನಮ್ದು ಅಂತ ಹೇಳ್ಬಿಟ್ಟು ಅವ್ರು ಆಲ್ರೆಡಿ ರಿಜಿಸ್ಟರ್ ಮಾಡಿಸ್ಬಿಟ್ಟಿದ್ದಾರೆ. ಮಾಡದೆ ಹೋದರೆ ಕೋರ್ಟ್ ಮೆಜಿಸ್ಟ್ರೇಟನ್ನು ಅರೆಸ್ಟ್ ಮಾಡ್ತಾರೆ. ಸ್ನೇಹಿತರೆ, ಈ ನಮಗೇನಾದರೂ ಬೇಜಾರಾದರೆ, ಕಷ್ಟ ಬಂದರೆ ಏನು ಮಾಡ್ತೇವೆ ಹೇಳಿ? ಫಸ್ಟ್ ಕ್ಲೋಸ್ ಫ್ರೆಂಡ್ಸಿಗೆ ಹೇಳ್ಕೊತೇವೆ, ಇಲ್ದೋ ತಾಯಿ ಹತ್ರ, ಇಲ್ದೋ ತಂದೆ ಹತ್ರ ಹೇಳ್ಕೊತೇವೆ, ಹೌದಾ? ಈಗ ಹಿಂದೂಗಳಿಗೆ ಕಷ್ಟ ಬಂದರೆ ಫಸ್ಟ್ ಹೇಳ್ಕೊಳ್ಳೋದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ. Police is always against Hindus. ಎಲ್ಲಿಯಾದರೂ ನೋಡಿ, ಮೊನ್ನೆ ಮುರ್ಷಿದಾಬಾದಲ್ಲಿ ನಮಗೆ ಎಗನೆಸ್ಟ್ ಕೊಲ್ತಾ ಇದ್ದಾರೆ ಹಿಂದೂಗಳು, ಹೆಣ್ಮಕ್ಳನ್ನ ರೋಡ್ ಮೇಲೆ ತಂದು ರೇಪ್ ಮಾಡ್ತಾರೆ, ರೋಡ್ ಮೇಲೆ ಮಲಗಿಸಿ ರೇಪ್ ಮಾಡ್ತಾ ಇದ್ದಾರೆ, ತಂದೆ ಎದುರಿಗೆ ಮಗಳನ್ನು ರೇಪ್ ಮಾಡ್ತಾ ಇದ್ದಾರೆ, ಗಂಡನ ಎದುರಿಗೆ ಹೆಂಡತಿಯನ್ನು ರೇಪ್ ಮಾಡಿದ್ದಾರೆ. ಒಂದು ಕಡೆ ಒಂದು ಪೊಲೀಸ್ ಆ್ಯಕ್ಷನ್ ಬರಲಿಲ್ಲ, ಒಂದು FIR file ಆಗಲಿಲ್ಲ. ಫೈಲ್ ಆದರೂ ಡಮ್ಮಿ FIRs file ಮಾಡಿಟ್ಟಿದ್ದಾರೆ. ಸೊ ಪೊಲೀಸ್ಗೆ ಹೇಳಿದರೂ ಉಪಯೋಗ ಇಲ್ಲ. ಹಿಂದೂಗಳೇ, ನಾವು ಹಿಂದೂಗಳು, ನಮ್ಮ ರಾಷ್ಟ್ರದಲ್ಲಿ ನಾವೇ second hand, second grade citizens. ಆಯಿತು, ಅಲ್ಲಿಂದ ಎಲ್ಲಿಗೆ ಹೋಗ್ತೀರಾ ನೀವು? ಪಾರ್ಲಿಮೆಂಟಿಗಾಗಲಿ, ಇಲ್ಲದೆ ಹೋದರೆ ಲೋಕಸಭೆ, ನಮ್ಮ ಶಾಸನ ಅಸೆಂಬ್ಲಿಗಾದರೂ ಹೋಗ್ತೇವೆ. ಶಾಸನಸಭೆಗೆ ಹೋದರೆ ಇಲ್ಲಿ 4% ಮುಸಲ್ಮಾನರಿಗೆ ನಿಮಗೆ ಇಲ್ಲಿ ನಮ್ಮ ಬಾಯಿಂದ ತೆಗೆದು ಅವ್ರ ಬಾಯಲ್ಲಿ ಇಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಸಿಗಲ್ಲ. ಪಾರ್ಲಿಮೆಂಟ್ಗೆ ಹೋಗ್ಬೇಕಂದ್ರೆ ಪಾರ್ಲಿಮೆಂಟಲ್ಲೇ ನಮ್ಮ PV Narasimha Rao ಅವರು ಈ ಅವ್ರ ಪಾರ್ಟಿಗೋಸ್ಕರ ನಮ್ಮ ದೇಶವನ್ನು ಅಡಿಟ್ಬಿಟ್ಟಿದ್ದಾರೆ.
ಈ ವಕ್ಫ್ ಆ್ಯಕ್ಟ್ ಆದಮೇಲೆ ಮನಮೋಹನ್ ಸಿಂಗ್, ಈ ಹಿಂದೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲರೂ ಬ್ಯಾಕ್ ಏನಂತಾರೆ back stage players ಅಂತ ಹೇಳ್ತಾರಲ್ವ, ಇವರೆಲ್ಲ ಬ್ಯಾಕ್ ಸ್ಟೇಜ್ ಪ್ಲೇಯರ್ಸ್, ಇವರೆಲ್ಲರೂ ಬ್ಯಾಕ್ ಸ್ಟೇಜ್ ಪ್ಲೇಯರ್ಸ್. ಸೊ ನಿಮಗೆ ಅಲ್ಲಿ ಸಿಗಲಿ, ಇಲ್ಲಿ ಹೋಗಿ ಲಾಸ್ಟ್ ರಿಸಾರ್ಟ್ ಕೋರ್ಟಿಗೆ ಬಾಗಿಲು ಬಡಿಬೇಕಂದ್ರೆ ಈ ಕೋರ್ಟ್ ಹೇಗಿದೆ ಅಂದರೆ ಸ್ನೇಹಿತರೆ, ಅಫ್ಜಲ್ ಗುರು ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಿದ್ದಾನೆ, ಎಲ್ರಿಗೂ ಗೊತ್ತು, ಅದು ವಿತ್ ಪ್ರೂಫ್ ಸಿಕ್ಕಿದೆ. ಅದೃಷ್ಟ ಚೆನ್ನಾಗಿತ್ತು ಆ ದಿನ ಅವರಿಗೆ, ಒಳಗೆ ಹೆಂಗೆ ಎಂಟ್ರ್ ಆಗಬೇಕು ಗೊತ್ತಾಗೋಷ್ಟರೊಳಗೆ ಮಿಲಿಟ್ರಿ ಆ್ಯಕ್ಷನ್ ತೊಗೊಂಡ್ಬಿಡ್ತು. ಇಲ್ದೋದ್ರೆ ಒಮ್ಮೆ ಅವ್ರು ಪಾರ್ಲಿಮೆಂಟ್ ಬಿಲ್ಡಿಂಗ್ ಒಳಗೆ ಹೋಗಿದ್ರೆ ವಾಜಪೇಯಿ ಅವರು, ಮುರಳಿಮೋಹನ್ ಜೋಶಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಈ ಸೋಕಾಲ್ಡ್ ಮೋಹನ್ ಈ ಖರ್ಗೆ ಇದಾರಲ್ಲ, ಈ ಖರ್ಗೆ, ಈ ಕಾಂಗ್ರೆಸ್ ಬ್ಯಾಚ್ ಎಲ್ಲ ಒಳಗಿದ್ರು, ಸೀತಾರಾಮ್ ಯೆಚೂರಿ, ಈ ತೃಣಮೂಲ ಕಾಂಗ್ರೆಸ್ನವರು, DMK leaders ಎಲ್ಲರೂ ಒಳಗಿದ್ರು, ಎಲ್ಲರೂ ನಾಯಿ ಕೊಂದಂಗೆ ಕೊಂದಾಕ್ತಿದ್ರು. ಎಷ್ಟು ಅದು ಇನ್ಸಲ್ಟ್ ನಮಗೆ. ಅಂತ ಸಂಚು ಹಾಕಿದ ಅಫ್ಜಲ್ ಗುರುವನ್ನು ನೇಣು ಹಾಕ್ಬೇಕಂದ್ರೆ ರಾತ್ರಿ 1 ಗಂಟೆಗೆ ಬಾಗಿಲು ಬಡಿದ್ರೆ ಸುಪ್ರೀಂ ಕೋರ್ಟ್ ಅವನಿಗೆ ನೇಣು ಹಾಕ್ಬೇಕಾ ಬೇಡವಾ ಅಂತ 1 ಗಂಟೆಗೆ ಇವರು ಹಲ್ ತಿಕ್ಕಿದ್ರೆಲ್ಲ ಗೊತ್ತಿಲ್ಲ, ಟಕ್ಕಂತ ಬಾಲ್ ತೆಗೆದ ಜಡ್ಜ್ಮೆಂಟ್ ಕೊಡ್ಬೇಕಾ ಬೇಡವಾ ಅಂತ ಕೂತಿದ್ದಾರೆ. ಟೀಸ್ಟಾ ಸೆಟಲ್ವಾಡ್ ಎಲ್ಲ ಅವಳೇ ಹೇಳ್ತಾರೆ ಕೋರ್ಟಲ್ಲಿ ಬಂದು, ಹೌದು ನಾನು ಮೋದಿಯವರ ಎಗನೆಸ್ಟ್, ನಮ್ಮ ಪ್ರೈಮ್ ಮಿನಿಸ್ಟರ್ ಎಗನೆಸ್ಟ್ ನಾನೇ ಬೇಕಂತ ತಪ್ಪು ಸಾಕ್ಷ್ಯ ಕೊಟ್ಟಿದ್ದೇನೆ ಅಂತ ಹೇಳ್ತಾಳೆ. ಆದರೆ ಅವಳನ್ನು ಅರೆಸ್ಟ್ ಮಾಡಬಾರ್ದು ಅಂತ ರಾತ್ರಿ 12 ಗಂಟೆಗೆ ಕೋರ್ಟ್ ಓಪನ್ ಮಾಡಿ ಅವಳು ಅರೆಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವಳಿಗೆ ಬೇಲ್ ಕೊಡ್ತಾರೆ. ಹೌದಾ? ನಮ್ಮ ಮಿಲಿಟ್ರಿ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ, ಮಿಲಿಟ್ರಿ ಅವ್ರನ್ನ ಹಿಡ್ಕೊಂಡು ಹೊಡೆದಿದ್ದಾರೆ ಕಾಶ್ಮೀರದಲ್ಲಿ 24 ಗಂಟೆ 365 ದಿನ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಇಮಿಡಿಯೇಟಾಗಿ ಬೇಲ್ ಸಿಗುತ್ತೆ. ಬೇರೆ ಕಂಚಿ ಆಚಾರ್ಯ ಯಾರನ್ನೋ ಕೊಂದ್ರು ಅಂತ ಹೇಳಿದ್ರು, ಅದು ಯಾವನೂ ನೋಡಲಿಲ್ಲ, ಸಾಕ್ಷ್ಯನೇ ಇಲ್ಲ, FIR file ಆಗುತ್ತೆ, ಅವ್ರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ 6 ತಿಂಗಳು ಹಾಕ್ತಾರೆ. ಅದೇ ಮಾರನೇ ದಿನ ಬೆಳಿಗ್ಗೆ ಕೋರ್ಟಿಗೆ ಹೋದರೆ ಇಲ್ಲಿ ಒಂದು 3 ದಿನ ತಿರುಗಿಸಿದ್ರು. ಆದಮೇಲೆ ನೀವು ಹೈಕೋರ್ಟಿಗೆ ಹೋಗಿ ನಮ್ಮ ಹತ್ರ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಇದೇ ಹೈಕೋರ್ಟಿಗೆ ಇವರು ಹೇಳ್ಬೋದು ತಾನೇ, ಹೈಕೋರ್ಟ್ ಹತ್ರ ಹೋಗಿ ಅಫ್ಜಲ್ ಗುರು ಹೈಕೋರ್ಟ್ ಹತ್ರ ಹೋಗಿ ಅಲ್ಲಿಗೆ ಹೋಗಂತ, ಇಲ್ಲಿಗೆ ಯಾಕೆ ಹೊಡ್ಕೊಂಡು ಬಂದಿರಾ ಸುಪ್ರೀಂ ಕೋರ್ಟ್ಗೆ? ಸ್ನೇಹಿತರೆ, ಹಿಂದೂಗಳಿಗೆ ಕಂಚಿ ಪರಮಾಚಾರ್ಯ ಆದರೆ ಇದು ಕೇಸ್ ಇನ್ನೊಂದು ಕಾಮಿಡಿ ಕೇಳಿ, 6 ತಿಂಗಳು 6 ವರ್ಷ ಆದಮೇಲೆ ಕೇಸಲ್ಲ ಆದಮೇಲೆ ಕಂಚಿ ಪರಮಾಚಾರ್ಯ ಅವರಿಗೆ ಈ ಮರ್ಡರ್ ಕೇಸ್ಗೆ ಏನೂ ಸಂಬಂಧನೇ ಇಲ್ಲ ಅಂತ. ಮತ್ತು 6 ತಿಂಗಳು ಜೈಲಲ್ಲಿ ಹೆಂಗೆ ಆಗ್ತಾರೆ? 1 ವರ್ಷ ಆಚಾರ್ಯಗಳನ್ನು ಮುಟ್ಲೇಬಾರ್ದು, ಜೈಲಲ್ಲಿ ಹಾಕ್ತಿರ್ತಾರೆ. ಇದೇ ಒಂದು ಮುಲ್ಲಾ ಅಗೇನೆಸ್ಟ್ ಮಾತಾಡೋ ಧೈರ್ಯ ಇಲ್ಲ. ಮುರ್ಷಿದಾಬಾದಲ್ಲಿ ಓಪನ್ ರೈಟಿಂಗ್ ನಡೀತಾ ಇದೆ, ಹಿಂದೂಗಳನ್ನು ಕೊಲ್ತಾ ಇದ್ದಾರೆ, ರೇಪ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಾಡಲ್ಲ, ಸುವಮೋಟೋ ತಗೊಳ್ಳಲ್ಲ. ಯಾಕೆ ಗೊತ್ತಾ? ಅಯ್ಯೋ ಅಯ್ಯೋ ಮೈನಾರಿಟಿಯನ್ನು ಏನಾದ್ರು ಹರ್ಟ್ ಮಾಡ್ತಾವಾ ಅಂತೇಳಿ. ಸ್ನೇಹಿತರೆ, ಇಂಡಿಯಾದಲ್ಲಿ ಹಿಂದೂಗಳು ಕಣ್ಣು ತೆಗೆದು ಹೋದರೆ you will be not second rated citizen, third rated citizen. ಈ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಗೇನೆಸ್ಟ್ ಆಗಿ ನೀವು ಗಳ ತೆಗೆದು ಹೋದರೆ, if you are not raising your voice, you will be fourth rated citizen. ಯಾಕಂದ್ರೆ ನಿಮಗೆ ನಾಚಿಕೆ ಇಲ್ಲ, ಅಲ್ಲಿ ಫೈಟ್ ಮಾಡ್ತಿರೋರೆಲ್ಲ ಹಿಂದೂಗಳೇ, ಅಗೇನೆಸ್ಟ್ ಆಗಿ ವಕ್ಫ್ ಬೋರ್ಡ್ ಪರವಾಗಿ ಫೈಟ್ ಮಾಡ್ತಿರೋ ಲಾಯರ್ಗಳೆಲ್ಲ ಹಿಂದೂಗಳೇ, ಕೇಸ್ ಕೇಳ್ತಿರೋದೇ ಹಿಂದೂಗಳೇ. ಓಕೆ, ಅವ್ರು ಧರ್ಮಾತ್ಮರು, ಧರ್ಮಪೀಠ ಮೇಲೆ ಬಂದು ನಾನು ಯಾರು ನನಗೆ ನೆನಪಿಲ್ಲ ಅಂತ ಹೇಳ್ತಾರೆ, ಡನ್, ಅವ್ರನ್ನ ಬಿಟ್ಬಿಡಿ. ನಮ್ಮ ಲಾಯರ್ಗಳು ನಮ್ಮವರೇ, ಈ ಪೊಲೀಸು ನಮ್ಮದೇ, ಈ ಪತ್ರಕರ್ತರಿರ್ತಾರಲ್ಲ, ಯಾರು ಹೇಳ್ತಾರೆ ಏನೋ ಪ್ರೆಸ್ಟಿಟ್ಯೂಟ್ಸ್ ಅಂತೆ, ಯಾರೋ ಹೇಳಿದ್ದು, ನಾನು ಹೇಳಿದ್ದಲ್ಲ. ಈ ಪ್ರೆಸ್ನವರು ಒಬ್ಬನು ಇದ್ರ ಬಗ್ಗೆ ಒಂದು ಮಾತು ಮಾತಾಡ್ತಾ ಇಲ್ಲ. ದೇಶ ಹೋದ್ರೂ ಪರವಾಗಿಲ್ಲ, ಯಾಕಂದರೆ all have been taken care ಅಂತ ಹೇಳ್ತಾರೆ.
They have become more secular than secular. You cannot be more loyal than a king ಅಂತ ಹೇಳ್ತಾರೆ ಸ್ನೇಹಿತರೆ. ಆದರೆ ಇವರು they wanted to prove that they are more loyal than a king. This press ಹೋಯ್ತಾ ಕಾಲ. ಕುಲ್ದೀಪ್ ನಾಯರ್, ಅರುಣ್ ಶೌರಿ, ನಮ್ಮ ಖುಷ್ವಂತ್ ಸಿಂಗ್, ಕೆ.ಆರ್. ನಾರಾಯಣನ್ ಎಲ್ಲಿದ್ದಾರೆ? ಆ ಪ್ರೆಸ್ ಇಲ್ವೇ ಇಲ್ಲ ಈಗ. These are all sold out. ಅವರೇ ಹೇಳ್ತಾ ಇದ್ದಾರೆ, ಎಸ್, ನಾವು ಫಾರಿನ್ ದುಡ್ಡು ತೊಗೊಂಡು ಅಂತೇಳಿ. ಇಂಡಿಯನ್ ಎಕ್ಸ್ಪ್ರೆಸ್ ಹೇಳ್ತಾ ಇದ್ದೆ, ಹಿಂದೂ ಹೇಳ್ತಾ ಇದ್ದಾರೆ, ನಮಗೆ ದುಡ್ಡು ಕೊಟ್ಟಿದ್ದಾರೆ ಅಂತೇಳಿ. ಇದು ಬರೀಲಿಕ್ಕೆ ನಾವು ದುಡ್ಡು ತೊಗೊಂಡು ಇನ್ನೇನು ಪ್ರೆಸ್ ನಮಗೆ? ಫೋರ್ ಎಸ್ಟೇಟ್ಸ್ ಅಂತ ಹೇಳ್ತೇವೆ. ಆ ಫೋರ್ತ್ ಎಸ್ಟೇಟ್ is press. ಅದಿದೆ, ಅದಕ್ಕೆ ಇವತ್ತು ಧೈರ್ಯವಾಗಿದ್ದೇವೆ ಅಂತ ಹೇಳ್ತೇವೆ. Whereas even that is also gone. ಸ್ನೇಹಿತರೆ, ಮೊನ್ನೆ ನಾನು ಒಂದು ಕಾಫಿ ಕುಡಿಯೋಣ ಅಂತ ಒಂದು ಕಾಲೇಜ್ ಪಕ್ಕ ನಿಂತಿದ್ದೆ, ಕಾಫಿ ಟೀ ಕುಡಿತಾ ಇದ್ದೆ. ಅವಾಗ ಅಲ್ಲಿ ಎಲ್ಲ ಸ್ಟೂಡೆಂಟ್ಸು, ಮಕ್ಕಳು, ಕಾಲೇಜ್ ಹುಡುಗರು ಬಂದು 24 ಗಂಟೆ RCB ಗೆಲ್ಲುತ್ತಾ, CI ಗೆಲ್ಲುತ್ತಾ, ಅದು ಗೆಲ್ಲುತ್ತಾ, CSK ಗೆಲ್ಲುತ್ತಾ, ಹೈದರಾಬಾದ್ ರೇಂಜರ್ಸ್ ಗೆಲ್ತಾರ. ಒಬ್ಬನಿಗೂ ಈ ಕಾಲು ಕೆಳಗಿಂದ ನೀರು ಹೋಗ್ತಾ ಇದೆ, ಚಾಪ ಕೆಳಗೆ ನೀರು ಹೋದಂಗೆ ಅವ್ನು ಡೇಂಜರ್ ಪಾಸ್ ಆಗ್ತದೆ. ನಾನು ಸುಮ್ಮನೆ ಕೇಳಿದೆ, ಏನಮ್ಮ ವಕ್ಫ್ ಗಲಾಟೆ ಅಂದರೆ? ಅದು ಅಂಕಲ್, ನಮಗೆ ಇದು ಟೈಮ್ ಇಲ್ಲ ಈಗ ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಅಂತ ಹೇಳ್ತಾನೆ ಹುಡುಗ. ಕಣೋ, ನಿನ್ನ ಮನೆ ನಿಂದಲ್ಲ. ನಾಳೆ ಬೆಳಿಗ್ಗೆ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟಲ್ಲಿ ಇನ್ನೊಂದು ಅಮೆಂಡ್ಮೆಂಟ್ ತಂದು ಯಾವ ಹೆಣ್ಣು ಮೇಲೆ ಕೈ ಇಟ್ಟರೆ ಆ ಹೆಣ್ಣು ನಂದೇ ಆಗ್ಬೇಕಂತ ಯಾವ ನಮ್ಗೆ ಮಾಡೇ ಮಾಡ್ತಾನೆ. ಇವ್ರು ಓಟ್ ಹಾಕಿದ್ದು ಏನಾದರೂ ಮಾಡ್ತಾರೆ. ಹೇಳಿದ್ರೆ ಅಂಥದ್ದು ಆ್ಯಕ್ಟ್ ಬಂದ್ರೆ ನಿನ್ನ ಹೆಂಡತಿ ನಿನ್ನ ಹೆಂಡತಿ ಅಲ್ಲ, ನಿನ್ನ ತಂಗಿ ನಿನ್ನ ತಂಗಿ ಆಗಲ್ಲ. ಸ್ನೇಹಿತರೆ, ಒಳ್ಳೆ ಸ್ಟೋರಿ ನಾನು ಬಂದು ಚಿಕ್ಕವನಿದ್ದಾಗ ಓದಿದೆ. Munshi Premchand, one of the greatest novelist of India, greatest novelist Munshi Prem, Shatranj Ke Khiladi ಅಂತ ಪುಸ್ತಕ ಬರೆದಿದ್ದಾನೆ, ದಯವಿಟ್ಟು ಓದಿ. ಸೇಮ್ ಇದೇ ಮೆಂಟಾಲಿಟಿ. ಈಗ 100, ಒಂದು 200, 150 ವರ್ಷಗಳಿಗೆ, 125 ವರ್ಷಗಳಿಗೆ ಬರೆದಿದ್ದ ಕತೆ ಇವತ್ತಿಗೆ ರೆಲೆವೆಂಟ್ ಇದೆ. ದೇಶ ಸಹ ಬೆಂಕಿ ಹಿಡಿದು ಸಾಯ್ತಾ ಇದ್ರೆ ಇವರು ಆಟದಲ್ಲಿ ಮುಳುಗಿದ್ರಂತೆ ಇಬ್ಬರು. ಹಾಗೆ ದೇಶ ಮುಳುಗ್ತಾ ಇದೆ. ಈ ಸ್ಟೂಡೆಂಟ್ಸ್ ಎಲ್ಲರೂ they don't know what is Waqf. ದೇಶ ಇವ್ರ ಫ್ಯೂಚರೇ ಇಲ್ಲ ಸ್ನೇಹಿತರೆ. ಸೊ ಹಿಂದೂ ಆಗಿದ್ದಾಗ ದಯವಿಟ್ಟು ಶಾಂತಿ ಶಾಂತಿ ಅನ್ನೋದು ಬಿಟ್ಬಿಡಿ, ಕ್ರಾಂತಿ ಕ್ರಾಂತಿ ಅನ್ನೋದು ಕಲೀರಿ. ಇಲ್ಲದೆ ಹೋದರೆ ನಮಗೆ ಊಟ ಇಲ್ಲ. ನಾನು ಯಾಕೆ ಕರ್ಕಶವಾಗಿ ಮಾತಾಡ್ತಾ ಇದ್ದೇನೆಂದರೆ, if you are not acting today, you not have it tomorrow. And ಒಂದು ಒಳ್ಳೆ ಕಥೆ ಇದೆ ಗೊತ್ತಾ, ಒಂದು ಒಳ್ಳೆ ಗಾದೆ ಇದೆ, "People who forget history will be doomed to repeat it" ಅಂತ ಹೇಳ್ತಾರೆ. We will have to repeat the old history same. ಯಾವಾಗ ಮೊಘಲರು ಬಂದಾಗ ಏನಾಗಿತ್ತು, ಬ್ರಿಟಿಷ್ ಬಂದಾಗ ಏನಾಗಿತ್ತು, ಸೇಮ್ ಹಾಗೆ ಮತ್ತೆ ನಾವು ಈ ಸಾರಿ we have to become slaves. ಸ್ನೇಹಿತರೆ, ಈ Waqf Board is going to help Muslims a lot. Accept ಮಾಡಿ ಮಾಡದೆ ಹೋಗಿ ಎಲ್ಲರೂ ಮುಸ್ಲಿಮ್ಸ್ಗೆ ಗೊತ್ತು. The lower cost ಮುಸ್ಲಿಮ್ಸ್ಗೆ, ಪೂರ್ ಮುಸ್ಲಿಮ್ಸ್ಗೆ it is giving lot of help. ಈಗ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಎಷ್ಟು ದುಡ್ಡಿದೆ ನೋಡಿ. ದೇವಸ್ಥಾನಗಳು TTDಯಲ್ಲಿ ಆಗಲಿ, ಇಲ್ದರೆ ನಮ್ಮ ಧರ್ಮಸ್ಥಳ ಆಗಲಿ, ಇಲ್ದರೆ ನಮ್ಮ ಮುರುಗೇಶ್ವರ ಮಠದವರಾಗಲಿ, ಎಂಥ ಸ್ಕೂಲ್ಸ್, ಎಂಥ ಕಾಲೇಜಸ್ ಕಟ್ಟಿದ್ದಾರೆ, ಎಂಥ ಹಾಸ್ಪಿಟಲ್ಸ್ ಕಟ್ಟಿದ್ದಾರೆ. ಈ ವಕ್ಫ್ ಬೋರ್ಡ್ ಇಷ್ಟು 9 ಲಕ್ಷ ಎಕರೆ ನುಂಗಿದೆ ವಕ್ಫ್ ಬೋರ್ಡ್. ಒಂದು ಹಾಸ್ಪಿಟಲ್ ಹೇಳಿ ನನಗೆ, ಇಲ್ಲ. ಒಂದು ಒಳ್ಳೆ ಯೂನಿವರ್ಸಿಟಿ ಹೇಳಿ, ಇಲ್ಲ. ಬರೀ ಅವ್ರು ಗುಳುಂಬ ಮಾಡಲಿಕ್ಕೆ ಆಯಿತು. ಸ್ನೇಹಿತರೆ, ಇದನ್ನು ಅಪೋಸ್ ಮಾಡಿ, ಅಪೋಸ್ ಮಾಡಿ. ಇಲ್ದು ಹೋದರೆ ಊಟಕ್ಕಿರಲ್ಲ ನಿಮಗೆ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.